ಫೈನ್, ನಾವು ಹಿಂಗಾಗ್ಬಿಟ್ಟಿದೀವಿ, ನೀಟಾಗೇ ಇಲ್ಲ ನಾನು. ಫೈನಲಿ ಶಾಪಿಂಗ್ ನಮ್ಮ ಅಕ್ಕ ಓಡು ಎಲ್ಲ. ಸುಂದರ್ ಸಿಲ್ಕ್ಸ್.
ಆ ಪಾರ್ಸಲ್ ಹಂಗೆ ಎತ್ಕೊಂಬ ಈ ಕಡೆ.
ಸ್ಯಾರಿ ಆಯಿತು ನಮ್ಮದು ಶಾಪಿಂಗ್. ಚೆನ್ನಾಗಿ ಕೊಟ್ಟರು, ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದರು.
ಈರುಳ್ಳಿ ಸರಿ ಇನ್ನು ಇವಾಗ ಬಂದಿದೆ.
ಆರಾಮ್ಸಾಗಿ ಬರಬಹುದು ಈ ಒಂದು ಶಾಪಿಗೆ. ಇದು ಆಪೋಸಿಟ್ ಎಲ್ಲಿ ಬರುತ್ತೆ ನಿಮ್ಮದು?
ಅಮ್ಮ, ಇದು ಎಲ್ಲರ ಹತ್ರನೂ ಕಾಲಾಂತರದಿಂದ ಈ ಹಂಚಿ ಇರೋದು ಇದ್ದೇ ಇರುತ್ತೆ.
Hotel Vijay
ಎಲ್ಲಿ?
ಏನಾದ್ರು ಸ್ವಲ್ಪ ಚೇಂಜ್ ತಗೊಳ್ಳಿ. ನಿಮ್ಮನ್ನ ನೋಡಿದ ತಕ್ಷಣ ಇನ್ನೊಬ್ರು ಎಲ್ಲಿ ತಗೊಂಡೆ ಅಂತ ಕೇಳ್ತಾರೆ.
ವಿಜಯ್ ವಿಹಾರ್ ಹೋಟೆಲ್ ಅಬೋ ಮೇಲೆ. Okay sir, thank you, thank you so much. ತುಂಬ ತಾಳ್ಮೆಯಿಂದ ರೆಸ್ಪಾನ್ಸ್ ಮಾಡಿದ್ರಿ. ಹೋಗೋಣ, ಆಯಿತು ಶಾಪಿಂಗ್ ನಮ್ಮದು ಕೂಡ. ಓಕೆ ಫ್ರೆಂಡ್ಸ್, ಫೈನಲಿ ನಾವು ಹೋಗಿ ಒಳಗಡೆನೆ
ಓ ಆಯ್ತಲ್ವಾ, ನಾನು ಹುಡುಕ್ತಾ ಇದ್ದೀನಿ.
ಓಪನ್ ಇದು. ಇಲ್ಲಿ ಲಿಫ್ಟ್ ಕೂಡ ಇದೆ, ಗ್ರೌಂಡ್. ಅಯ್ಯೋ, ಶಾಪಿಂಗ್ ಶಾಪಿಂಗ್ ಆಯಿತು ಫ್ರೆಂಡ್ಸ್, ಶಾಪಿಂಗ್ ಮುಗೀತು.
ಅಯ್ಯೋ ಸುಮ್ಮನೆ ಸೊಂಟ ನೋವು ಬಂತಲ್ಲ ನನಗೆ.
ಚೆನ್ನಾಗಿತ್ತು, ರೆಸ್ಪಾನ್ಸ್ ಚೆನ್ನಾಗಿ ಕೊಟ್ಟರು. ಲಿಫ್ಟು ಕೂಡ ಇದೆ ಇಲ್ಲೊಂದು ಪುಟ್ಟದಾಗಿ, ಆ ಪುಟ್ಟ ಲಿಫ್ಟಲ್ಲಿ ಇದೀವಿ ನಾವು, ಬರ್ಬೋದು ಆರಾಮ್ಸಾಗಿ.
ಹೋದ್ ವರ್ಷ ಬಂದಾಗ ಅಲ್ಲಿ ನಾಲ್ಕೈದು ಅಂಗಡಿಲಿ ನೋಡಿದ್ವಿ, ಸೀರೆಗಳು ಇಷ್ಟ ಆಗ್ತಿರ್ಲಿಲ್ಲ. ಅವ್ರುಗಳು ತೋರ್ಸೋ ರೀತಿನ ಯಪ್ಪ ಹೋದ್ವಿ.
ಕೋಪ ಬರೋ ಥರ ಇತ್ತು. ಇವ್ರು ತಾಳ್ಮೆಯಿಂದ ತೋರಿಸಿದ್ರು, ಅದು ನಮಗೆ ಭಾಳ ಖುಷಿಯಾಗಿತ್ತು.
7 lunch.
ಈ ಮಳೆ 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 ಮಳೆ, ಹೊರಡ್ಬೇಕಷ್ಟೇ.
ಸದ್ಯಕ್ಕೆ ಮಳೆ ಇಲ್ಲ ನೋಡಿ.
ಇನ್ನೇನು ಬರಂಗಿದೆ ಈಗ, ಫುಲ್ಲು ಮೋಡ ಆಗ್ತಾ ಇದೆ. ಬೇಗ ಮನೆಗೆ ಹೋದ್ರೆ ಬಚಾವಿಲ್ಲ ಅಂದ್ರೆ ಅಷ್ಟೇ ಕತೆ. ಓಡಾಡಂಗೂ ಇಲ್ಲ ಹಂಗೆ.
ಹೆಣ್ಮಕ್ಳು ಶಾಪಿಂಗ್ ಅಂತ ಹೋದರೆ ಎಷ್ಟು ಟೈಮ್ ಇದ್ದರೂ ಸಾಕಾಗೋದಿಲ್ಲ. ಅದೇ ಥರನೇ ನಮಗಂತೂ ಸುಮಾರು ಶಾಪಿಂಗ್ ಮಾಡೋದಿತ್ತು. ಬಟ್ ಅಕ್ಕಂಗೆ ಸ್ವಲ್ಪ ಸುಸ್ತಾಗೋ ಥರ ಅನ್ನಿಸ್ತಾ ಇತ್ತು ಅವ್ರಿಗೆ. ಯಪ್ಪ ಯಾವಾಗಪ್ಪ ಇವಳು ಶಾಪಿಂಗ್ ಮುಗಿಸ್ತಾಳೆ ಅನ್ನೋ ಥರ ಇತ್ತು. ನಾನು ಸುಮಾರು ಅಂತ ಅಂದರೆ ನನ್ನ ಕೆಲವೊಂದು ಬ್ಲೌಸ್ಗಳಿಗೆ ಬ್ಲೌಸ್ ಪೀಸ್ಗಳೆಲ್ಲ ಬೇಕಾಗಿತ್ತು, ರೇಷ್ಮೆ ಸೀರೆಗಳಿಗೆ ಅದನ್ನು ಹುಡುಕ್ತಾ ಇದ್ದೆ. ಮತ್ತು ರೆಡಿಮೇಡ್ ಬ್ಲೌಸ್ ಬೇಕಾಗಿತ್ತು. ಇದೆಲ್ಲ ಒಂದು ಕಡೆಯಿಂದ ಇನ್ನೊಂದು ಕಡೆ ಓಡಾಡೋದೇ ಅರ್ಧ ಟೈಮು ಆಯಿತು, ಸುಸ್ತು ಆಯಿತು.
ಫೈನಲಿ ನಮ್ಮ ಶಾಪಿಂಗ್ ಒಂದು ಸ್ವಲ್ಪ ಮಟ್ಟಿಗೆ ಮುಗಿಸಿದ್ವಿ. ತುಂಬ ಏನು ತಗೊಳ್ಳಿಲ್ಲ, ನಂದೇನಿಲ್ಲ, ಮುಗೀತು.
ಇದೆ ಇನ್ನ ಇದೆ ಇದೆ.
ಪಾಪ ನಮ್ಮ ಅಕ್ಕನೇ ಏನು ತಗೊಂಡಿಲ್ಲ, ಅವ್ರು ಒಂದು ಸೀರೆ ತೊಗೊಂಡು ಸೈಲೆಂಟ್ ಆದ್ರು ಅಷ್ಟೇ. ಒಂದು ಸೀರೆ ನೋಡೋಣ.
ಮಾರ್ಕೆಟ್ ಅಂದ್ರೇ ಹಾಗೆ, ಎಲ್ಲೆಲ್ಲಿ ನೋಡಿದರೂ ಈ ಹಬ್ಬದ ಸಂಭ್ರಮ ಸಡಗರದಲ್ಲಿ ಈ ಹಬ್ಬ ಎಷ್ಟು ಸೀರೆಗಳು ವೆರೈಟಿ ಯಾವ್ಯಾವ ಥರ ಇದೆ ಅಂದರೆ, ಇದೆಲ್ಲ ನೋಡಿದ್ರೆ ನಮಗೆ ರೇಷ್ಮೆ ಸೀರೆ ಥರನೇ ಫೀಲ್ ಆಗುತ್ತೆ. ಅಂದರೆ ಕ್ರೇಪ್ ಸಿಲ್ಕ್ ಅಂತ ಏನು ಹೇಳ್ತೀರೋ ಅದೇ ಥರನೇ ಫೀಲ್ ಆಗುವಂಥ ಸ್ಯಾರಿಗಳಂತೂ ಇವಾಗ ಎಷ್ಟಿದ್ದಾವೆ ಅಂದರೆ ಅಷ್ಟಿದ್ದಾವೆ. ಅಂದರೆ ನಮ್ಮ ಮನೆಯವ್ರ ಅಕ್ಕಗೆ 2 ಸೀರೆ ತೊಗೋಬೇಕಾಗಿತ್ತು ನಾನು. ಅಂದರೆ ಅವರು ಅವರ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗೋ ಹೇಳಿದರು ತೊಗೊಂಬರೋಕ್ಕೆ ಅಂತ. ಅದಕ್ಕೆ ಇಲ್ಲಿ ಬಂದ್ವಿ ಸೀರೆ ನೋಡೋಣ ಅಂತ ಹೇಳಿ. ಅವರು 1000 ಮೇಲೆ ಎಷ್ಟೋ ದುಡ್ಡು ಹೇಳ್ತಾಯಿದ್ರು. ನಾನು ಕಮ್ಮಿ ಮಾಡ್ಕೊಳ್ಳಿ ಅಂತ ಇದ್ದೆ. ಅದಕ್ಕೆ ಅವರು ಡಿಸ್ಕೌಂಟೆಲ್ಲ ಹೋಗಿ ಒಂದು ಸೀರೆಗೆ 950 ರೂಪಾಯಿ ಬೀಳುತ್ತೆ, ಲಾಸ್ಟ್ 900 ರೂಪಾಯಿ ಕೊಡಿ, ಅದಕ್ಕೂ ಕಡಿಮೆ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾಯಿದ್ರು. ಕೆಲವೊಂದು ನನಗೇನು ಅಷ್ಟೊಂದು ಇಷ್ಟ ಆಗ್ತಾ ಇರಲಿಲ್ಲ, ಬಟ್ ಕೆಲವೊಂದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನೊಂದೇನೆಂದರೆ ನಮ್ಮ ಹತ್ತಿರ ಇರೋದಕ್ಕಿಂತ ನಮ್ಮ ಸೀರೆಗಳು ದೂರ ಇರೋದೇ ಏನೋ ಅಟ್ರಾಕ್ಷನ್ ಅನ್ನೋ ಥರ, ಏನೋ ಒಂಥರ ಚೆನ್ನಾಗಿ ಕಾಣಿಸ್ತದೆ ಅನ್ನೋ ಥರ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ಹತ್ತಿರ ತರಿಸಿದಾಗ ಅಯ್ಯೋ ಈ ಥರ ಇದೆಯಲ್ಲ ಅನ್ನೋ ಥರನೂ ಅನಿಸ್ತಾ ಇತ್ತು.
ಹೇಗೋ ಒಂದಷ್ಟು ಸೀರೆ, ಬ್ಲೌಸ್ ಪೀಸ್ಗಳು, ರೆಡಿ ಬ್ಲೌಸು, ಆಮೇಲೆ ನಾರ್ಮಲ್ ಸೀರೆ, ಈ ಥರದ್ದೆಲ್ಲ ಸುಮಾರು ಶಾಪಿಂಗ್ ಮಾಡೋದಿತ್ತು. ಅದೆಲ್ಲ ಶಾಪಿಂಗ್ ಮಾಡ್ಕೊಂಡು ಹೊರಟ್ವಿ. ನಾನು ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೋಬೇಕು ಅನ್ನೋ ಪ್ಲ್ಯಾನಿಂಗ್ ಇತ್ತು. ಬಟ್ ನಾನು ಆಟೋ ಹತ್ಬಿಟ್ಟು ಹತ್ತಾದ್ಮೇಲೆ ನೆನಪಾಯಿತು, ಇನ್ನು ಇವರಂತೂ ಆಟೋದವ್ರು ಎಲ್ಲೂ ನಮಗೆ ನಿಲ್ಲಿಸೋದಿಲ್ಲ. ಮತ್ತು ನಾವೇನಾದರೂ ಸ್ವಲ್ಪ ಒಂದೆರಡು ನಿಮಿಷ ವೆಯ್ಟ್ ಮಾಡಿ, ಇಲ್ಲ ಹಣ್ಣಿನ ತೊಗೊಂಬಂದ್ಬಿಡ್ತೀವಿ ಅಂತಂದರು ಅದಕ್ಕೂ ಬೈತಾರೆ. ಹಂಗಾಗಿ ನಾನು ಕೇಳೋಕ್ಕೂ ಹೋಗಲಿಲ್ಲ, ಏನಿಲ್ಲ, ಹೋಗ್ಲಿ ಬಿಡತ್ತ, ಮನೆ ಹತ್ರನೇ ತೊಗೊಂಡ್ರಾಯ್ತು ಅಂದ್ಬಿಟ್ಟು ಸುಮ್ಮನೆ ಬಂದ್ವಿ. ಬಟ್ ಅಕ್ಕಂಗಿಲ್ಲಿ ಸ್ವಲ್ಪ ನನ್ನ ಮೇಲೆ ಕೋಪ ಬಂತು. ಅಂದರೆ ಅಕ್ಕ ಏನೋ ಒಂದು ಹೇಳಿದ್ರು, ಅದಕ್ಕೆ ನಾನೇನೋ ಹೇಳಿದೆ. ಅವ್ನು ಅಂದರೆ ಗೊತ್ತಾಗುತ್ತೆ ಮುಂದೆ ನಿಮ್ಗೆ ಏನು ಹೇಳಿದೆ ಎತ್ತ ಅಂತ. ಅದ್ರ ಬಗ್ಗೆ ನನ್ನ ಮೇಲೆ ಕೋಪ ಮಾಡ್ಕೊಂಡು ಸುಮ್ಮನೆ ಕೂತ್ಕೊಂಡ್ರು, ನೀನು ಏನು ಹೇಳಿದ್ರು ಕೇಳಲ್ಲ ಅಂತ.
ನಮ್ಮ ಅಕ್ಕ ಬೈಕೊಂತವ್ರೆ ಫ್ರೆಂಡ್ಸ್, ಚೆನ್ನಾಗಿ ಬೈಕೊಂತವ್ರೆ. ಈ ಲೆವೆಲಿಗೆ ನಾವು ಶಾಪಿಂಗ್ ಮುಗಿಸ್ಕೊಂಡ್ ಬಂದಿರೋದು ಎಲ್ಲ ನಮ್ಮ ಅಕ್ಕ ಇಟ್ಕೊಂಡವ್ರು ಪಾಪ. ನಾನು
ಬಾಳೆಕಾಯಿ.
ನಾನಲ್ಲಿ ದುಡ್ಡು ಕೊಡ್ತಾ ಇದ್ನಲ್ಲ ಆಟೋಗೆ. ಆಂಟಿ ಅವ್ರ ಮಗು ಆಯ್ತಾ ಏನೋ ಗೊತ್ತಿಲ್ಲ, ಮೊಮ್ಮಗು ಆಯ್ತಾ ಏನು ಇರಬೇಕು.
ಹೋಗಿರ
ಬಾಗಿಲೇ ತೆಗ್ದಿಲ್ಲಲ್ಲ, ಲೈಟು ಹಾಕಿಲ್ಲ, ಫೋನು ಮಾಡಿಲ್ಲ ನನಗೆ.
ಪೇನ್ ಕಾಣಿಸ್ಕೊಂಡೈತಂತ.
ಏನಪ್ಪ ಏನೂ ಹೇಳಿಲ್ಲ. ಒಟ್ನಲ್ಲಿ ಆಂಟಿ ಇಲ್ಲ ಅಂದರೆ ಅದೇ ಡೌಟ್ ನನಗೆ ಬರೋದು, ಮೊಮ್ಮಗು ಆಯ್ತೇನೋ ಆಯ್ತೇನೋ ಅಂತ. ಯಾಕಂದರೆ 9 ತಿಂಗಳು ತುಂಬಿದೆ, ಯಾವಾಗ ಹೇಳಂಗಿಲ್ಲ. ಫೈನಲಿ ಬಂದ್ವಿ ಮನೆಗೆ. ಎಲ್ಲ ಲೈಟ್ ಆಫ್ ಮಾಡಿಬಿಟ್ಟಿದ್ದಾರೆ. ತೆಗಿರೋ ಮಕ್ಕಳ ಬಾಗ್ಲು. ಹೊಟ್ಟೆ ಶೀತೈತೆ ನಮಗೆ.
ಹೊಟ್ಟೆ ಹಸಿದ್ರೆ ಟೀ ಕುಡಿತಾರ, ಊಟ ಮಾಡ್ತಾರ.
ಅಷ್ಟು ಫುಲ್ ಹೊಟ್ಟೆ ಶೀತ ಐತೆ. ಇಷ್ಟು ತರಕ್ಕೆ ಇಷ್ಟೊತ್ತಾಗೋಯ್ತು ಅಲ್ಲಿ.
ಮಧ್ಯಾಹ್ನ ಊಟನೂ ಕೂಡ ಮಾಡ್ದಂಗೆ ನಾವು ಶಾಪಿಂಗ್ ಮಾಡಿದ್ದಾಯಿತು. ಅಂದರೆ ಅಕ್ಕ ರಿಟರ್ನ್ ವಾಪಸ್ ಹಾಗೆ ಅವ್ರ ಮನೆಗೆ ಹೋಗ್ತಾರೆ ಅಂತಲೂ ಕೂಡ ನಾನು ಅಂದ್ಕೊಂಡಿದ್ದೆ. ಅವ್ರು ಬರ್ತಾರೆ ಇಲ್ಲಿಗೆ ಅಂತ ಅಂದ್ಕೊಂಡಿರಲಿಲ್ಲ. ಯಾಕೆ ಅಂತಂದರೆ ಅವರು ಗೋಲ್ಡ್ ಶಾಪಿಂಗ್ ಮಾಡೋಕ್ಕೆ ಬಂದಿದ್ದಾರೆ, ಅದು ಕೂಡ ಗೋಲ್ಡ್ ಶಾಪಿಂಗ್ ನಮ್ಮ ಚೈತುಗೋಸ್ಕರ. ಅವ್ರು ಅದನ್ನು ನನಗೆ ಬಾಯಿ ಬಿಟ್ಟಿರಲಿಲ್ಲ. ಬಟ್ ಏನು ಅಂದರೆ ಇವ್ರು ಬರೋದಕ್ಕೂ ಮೊದಲೇ ನಮ್ಮ ಮನೆಯವ್ರ ಅಕ್ಕ ಯಾರಿದ್ದಾರೆ ಅವರಿಗೆ ನಮ್ಮ ಭಾವನವರು ಹೇಳಿಬಿಟ್ಟಿದ್ದಾರೆ, ಗೋಲ್ಡ್ ಶಾಪಿಂಗ್ ಯಾರು ಮಾಡ್ತಾ ಇರೋದು ಏನು ಎತ್ತ ಅಂತ. ಬಟ್ ನನಗೆ ಹೇಳಿದ್ದು ಇವರು ನಾನು ಓಲೆ ತೊಗೊತೀನಿ ಅಂತ, ನಮ್ಮ ಅಕ್ಕನೇ ಓಲೆ ತೊಗೊತಾರೆ ಅಂತ ಅವ್ರು ನನ್ನ ಹತ್ರ ಹೇಳಿದ್ದಿದ್ದು. ಬಟ್ ರಿಯಲಾಗಿ ಯಾರಿಗೆ ಗೋಲ್ಡ್ ಕೊಡಿಸ್ಬೇಕು ಅಂತ ಅವ್ರು ಅಂದ್ಕೊಂಡಿದ್ದಾರೆ ಅನ್ನೋದನ್ನು ನಮ್ಮ ಮನೆಯವ್ರ ಅಕ್ಕನ ಜೊತೆ ಹೇಳಾಗೋಗಿತ್ತು ನಮ್ಮ ಭಾವನವರು. ಅವರು ನನಗೆ ಹೇಳಾಗಿತ್ತು. ಹಂಗಾಗಿ ನಾನು ಮಾರ್ಕೆಟಲ್ಲಿ ಅದನ್ನು ಕೇಳಿದೆ, ಇವಾಗ ಅರ್ಜೆಂಟ್ ಏನಿದೆ ಈಗಲೇ ಓಲೆ ತೊಗೋಬೇಕು ಅನ್ನೋದು, ಸೀರೆ ಶಾಪಿಂಗ್ ಆಯ್ತಲ್ಲ ನೀವು ಹಾಗೆ ಹೋಗಿ ನಾನು ಹೋಗ್ತೀನಿ ಅಂತ. ಇಲ್ಲ ನನಗೆ ಈಗಲೇ ತೊಗೋಬೇಕು ಹಿಂಗೆ ಅಂದರು. ನಿಜ ಹೇಳಿ ಸತ್ಯ ಹೇಳಿ ಯಾರಿಗೆ ತೊಗೋತಾ ಇರೋದು, ಸುಳ್ಳೆಲ್ಲ ಹೇಳಕ್ಕೆ ಹೋಗಬೇಡಿ ಅಂತ. ಆ ಒಂದು ಸಣ್ಣ ಪುಟ್ಟ ಮಾತಿಗೆ ಅಕ್ಕನಿಗೂ ನನಗೂ ಸ್ವಲ್ಪ ಬೇಜಾರು ಅನ್ನೋ ಥರನೂ ಆಯಿತು.
ಈಗ ನಮ್ಮ ಟೈಮ್
ಏನು?
8 ಗಂಟೆ ಟೀ ಕುಡಿತಾ ಇದೀವಿ.
ಮಂಡಿನಾ?
ಮಧ್ಯಾಹ್ನ ಊಟ ಇಲ್ಲ.
ಬ್ಯಾಡ್ಮಿಂಟನ್ ಆಡಕ್ಕೆ ಹೋಗಿ ಬಿದ್ದಿದ್ದು.
ಬಾರೆ ಊಟಕ್ಕೆ ಅಂದ್ರೆ ಇಲ್ಲ.
ಹಂಗೆ.
ಬಿದ್ದು ಥರ್ಡ್ ಪ್ರೈಸಿಗೆ ಆಡ್ತಾ ಇದ್ದೀನಿ. ಬೀಳದೆ ಅಟ್ಲೀಸ್ಟ್ ಸೆಕೆಂಡ್ ಪ್ರೈಸಿಗಾದರೂ ಆಡ್ತಿದ್ದೆ ನಾನು.
ಮಧ್ಯಾಹ್ನ ಈಗ ಏಟ್ ಮಾಡ್ಕೊಂಡು ಆಗ್ಲಿಲ್ವಾ?
ಊಟ ಇಲ್ದಂಗೆ ಸೀರೆ ಶಾಪಿಂಗ್ ಮಾಡಿದ್ವಿ.
ಅದೇ ತರ್ಡ್ ಪ್ರೈಸಿಗೆ ಆಡಬೇಕು.
ಅಲ್ಲ, ಹೊಟ್ಟೆಗೆ ಊಟ ಇಲ್ದಂಗೆ ಸೀರೆ ಶಾಪಿಂಗ್ ಮಾಡಿದ್ವಿ. ತಲೆ
ನಿಮ್ಮ ಅಣ್ಣಿ ಬ್ಲಾಗ್ ಎಲ್ಲ ನೋಡಿದ್ರೆ ಸರಿ ಆಯ್ತು ಇವ್ರಿಗೆ.
8 ಗಂಟೆ ಫ್ರೆಂಡ್ಸ್ ಇವಾಗ ನಮ್ಮ ಮನೆಗೆ ಬಂದಿರೋದು.
ಹಿಂಗೆ ಫುಲ್ ತಿರು.
ನಾವು ಅಂದ್ರೆ ಈ ಥರ ಇಷ್ಟೊಂದು ಟೈಮ್ ಸ್ಪೆಂಡ್ ಮಾಡಲ್ಲ. ನಾವ್ ಏನ್ ತರಕ್ ಹೋದ್ರು ಇಷ್ಟೊಂದಿಲ್ಲ. ಹೋಯ್ತೀವ, ಹುಡುಕ್ತೀವ, ಮುಗೀತು.
ನಾನು ಹೋಗೋದೇ ಅಪರೂಪ ಅಲ್ಲ ಇವಾಗ.
4 ಅವರ್ 5 ಅವರು.
ಮೊದ್ಲಾದ್ರೆ ಸುಮಾರು ಹೋಗ್ತಾ ಇದ್ದೆ ಫ್ರೆಂಡ್ಸ್ ನಾನು ಮಾರ್ಕೆಟ್ಗೆ.
ಎಷ್ಟು 4 ಅವರ್ 5 ಅವರ್ ಎಂತ 1 3 4 5 6 7 8 9.
ಎಣ್ಸಿ, ಇನ್ನ ಎಣ್ಸಿ.
7 ಅವರ್ ಶಾಪಿಂಗ್ ಮಾಡಿದ್ದೀರ.
12 ಗಂಟೆ, 12:30 ಮನೆ ಬಿಟ್ಟಾಗ ನನ್ನ ಪ್ರಕಾರ.
ಹ್ಞೂ, ಆಗಿದೆ ಅಲ್ಲಮ್ಮ, ಒಂದು 6 ಅವರ್ 7 ಅವರ್.
ಅಯ್ಯೋ ತಾಯಿ.
1:30, 2:30, 3:30, 4:30, 5:30, 6:30, 7:30, 8. ಅಂದರೆ 7.5 ಅವರ್ ತೊಗೊಂಡಿದ್ದೀವಿ, 7.5, 7.5 ಗಂಟೆ.
ಅಲ್ಲ, ಸೀರೆ ತಗೊಂಡಿದ್ ನಾವು 5:30 ಮುಗೀತೇನೋ ಅನ್ಕೊಂತೀನಿ.
ಬರೋದು.
ಆಮೇಲೆ ಮಿಕ್ಕಿದ್ದೆಲ್ಲ ಮತ್ತೆ ರೌಂಡ್ ಹಾಕಿ.
ನನಗೆ ಆಯಿತು. ಇವಾಗ ನಮ್ಮ ಕೆಲಸ ಗೋಲ್ಡ್ ಶಾಪಿಂಗ್.
ಅಲ್ಲಿಗೆ ಹೆಚ್ಚು ಕಮ್ಮಿ 2 4 5 ಅವರ್ ಸೀರೆ ಅಂತ ಕುತ್ಕೊಂಡು ಎಲ್ಲ ಹುಡ್ಕೊಂಡು.
ಯಾವ ಅಂಗಡಿಗೆ ಹೋಗಿಲ್ಲ, ಅದೊಂದೇ ಅಂಗಡಿ ಫಿಕ್ಸ್ ಆಗ್ಬಿಟ್ವಿ. ತುಂಬ ಚೆನ್ನಾಗಿ ತೋರಿಸಿದ್ರು, ಭಾಳ ಖುಷಿ ಆಯ್ತು ಅವ್ರು ತೋರಿಸಿದ್ದೆಲ್ಲ. ಹಂಗಾಗಿ ಅಲ್ಲೇ ಕುತ್ಕೊಂಡ್ಬಿಟ್ವಿ ಫುಲ್ಲು.
ಸೊಳ್ಳೆ ಬ್ಯಾಟ್ ಮೇಲೆ ಫೋನ್ ಇಟ್ಕೊಂಡು ನೋಡ್ಕೊಂಡು ಕೂತ್.
ಇವಾಗ ಅಮ್ಮ ಮನೆ ಹತ್ರ ಹೊರಡ್ಬೇಕು, ಹೋಗ್ಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡ್ತೀವಿ.
ಯಾರನ್ನು ಕೂಡ 101% ನನ್ನ ಇದರಲ್ಲಿ ಯಾರು ಆ ಥರ ಮಾಡೋಕ್ಕಾಗಲ್ಲ.
ಇದು ಇನ್ನೂ ಪಾಲಿಶ್ ಆಗಿಲ್ಲ, ಪಾಲಿಶ್ ಆದರೆ ಚೆನ್ನಾಗಿ ಲುಕ್ ಬರುತ್ತೆ. ಎಷ್ಟಿದೆ ಅಂದಿದ್ದು ನೀವು?
1 ಕೆಜಿಗೆ ಎಷ್ಟು ಹೋಗ್ಬೋದು ನಿಮ್ಮ ಅಂದಾಜು?
150 ಗ್ರಾಮ್.
ಇದು ಡಿಸೈನ್ ಮಾತ್ರ ಚೆನ್ನಾಗೈತೆ.
ಹಳೇದೊಂದು ಅಲ್ಲ, ನೀವು ರೇಟು.
ಇದೆಲ್ಲ ಪಾಲಿಸ್ ಚೆನ್ನಾಗಿರುತ್ತೆ ಮೇಡಮ್.
ಏಟ್ ಇಲ್ಲ.
ಇವಾಗ 1 ಕೆಜಿ
ಇದು ಭಾರ ಜಾಸ್ತಿ ಇದೆ.
ಪಾಲಿಸ್ ಎಲ್ಲ ಸೂಪರ್ ಆಗಿರುತ್ತೆ.
ಇದು
ಈಗ ಅದು ದೀಪ ಇದೆಯಾ, ಇಲ್ಲ ಎಣ್ಣೆ
ಇದು ಹೆವಿ ಎಲ್ಲ ಹೆವಿ ನಕಾಸ್ದು, ಪೂರ ನಕಾಸು
ಇದು
ಏನಾದ್ರು ಇದೆಯಾ,
ಎಲ್ಲ ಪೀಸೆ ಹಾಗೆ ಇರುತ್ತೆ.
ಇಲ್ಲಿ ಲೈಟ್ ವೆಸ್ ಇದು ಇಲ್ಲಿ.
ಇಲ್ಲ ಪೂರ ಪ್ಲೇನ್ ಇದೆಯಾ, ಅದ್ರ ಮೇಲೆ ಇದಾಗುತ್ತೆ.
ಪೀಸ್ ಈ ಪೀಸ್ ಹೆವಿ ನಕಾಸ್ ಇದೆ.
ಈಗ ನೀವು ಈಗ ಪೂರ ಪ್ಲೇನ್ ತಗೊಂಡು ಕೊಟ್ಬಿಟ್ಟು ಕರಗಿಸ್ಬಿಟ್ಟು
ಇದು ಇದು
ಇದು ಅದು 3 ಗ್ರಾಮ್,
ನಾನು ಇಲ್ಲ ಇಷ್ಟು ಹೋಗುತ್ತೆ ಅಂತ ನಾವು ಹೇಳಲ್ಲ.
ಎಷ್ಟು?
13 ಗ್ರಾಮ್ಸ್
ಅದು
ಅಷ್ಟೇ ಇರೋದಾ?
ಅಷ್ಟೇ ಮೇಡಮ್.
ಮಾಡೋದೊಂದು 5 ಗ್ರಾಮ್ ಮಾಡ್ತೀವಿ.
ಪಾಲಿಶ್.
ದೀಪ ಇದ್ರೆ 10 ಗ್ರಾಮು ಕೂಡ ಮಾಡ್ತೀವಿ.
ಅಷ್ಟೇ ಇರೋದು. ಇವ್ರಿಗೇನೋ ತೋರಿಸ್ಬೇಕಂತೆ, ತೋರಿಸಿ ನಾಲ್ಕಂಗೆ.
ಯಾಕಂದ್ರೆ ದೀಪದಲ್ಲಿ ಕೊಳೆ ಇರುತ್ತೆ, ಸ್ವಲ್ಪ ಎಣ್ಣೆ ಎಲ್ಲ
ಓಲೆ ತೋರ್ಸಿ, ಒಂದು 8ರಿಂದ 10 ಗ್ರಾಮ್.
ಯಾವ ಥರ ಬೇಕು?
ಇರುತ್ತೆ, 3-4 ಗ್ರಾಮ್ ಹಂಗೆ ಡೈರೆಕ್ಟಾಗಿ
ನೆಕ್ಲೆಸ್ ಬೇಕು, ಆ ಥರ ಎಲ್ಲ ಜುಮ್ಕೀಸ್ ಬೇಕು?
ಜುಮ್ಕಿಲ್ ತೋರ್ಸಿ,
ಒಂದು 5
ತರ್ತೀವಿ
ಯಾವ್ದು ನೋಡ್ತೀಯ?
ಗ್ರಾಮಲ್ಲಿ ತೋರಿಸಿ ಸಾಕು.
ಅಯ್ಯೋ, 8ರಿಂದ 10 ಗ್ರಾಮ್ ತೋರಿಸಿ.
ಅಷ್ಟೇ. ಅದು ನೋಡ್ಬಿಟ್ಟು ಇದು ಮಾಡೋದು
5 ಗ್ರಾಮಲ್ಲಿ ತೋರಿಸಿ.
9 ಇಂಚಿನ ತಟ್ಟೆ ಇದೆಯಾ ನಿಮ್ಮ ಹತ್ರ?
ತೋರಿಸಿ, ಸುಮ್ಮನೆ ಇರು ನೀನು.
ಸಿಗುತ್ತೆ.
ನೀವು ವಿಡಿಯೋ ಮಾಡ್ತಿದ್ಯಾ, ಮಾಡ್ಕೊ.
ಅದು ತೋರಿಸ್ತೀರಾ?
8 ಗ್ರಾಮ್.
ಎಲ್ಲ ಆಂಟಿಕ್ ಬ್ಯಾಂಗಲ್ಸ್.
ಯಾಕಂದರೆ ನಿಮ್ಮ ಅಂಗಡಿ ನಮ್ಗೆ ಗೊತ್ತು,
ಇಲ್ಲ
ಸ್ವಲ್ಪ ಜಾಸ್ತಿ
ಗೊತ್ತಿಲ್ಲ.
ಇಲ್ಲ, ನೋಡಿ ನೋಡಿ ಅಮ್ಮ, ನೋಡಿ.
ಇದು ಸ್ವಲ್ಪ ಜಾಸ್ತಿ ವೇಟ್ ಇದೆ.
ಜಾಸ್ತಿ ವೆಯ್ಟ್ ಎಲ್ಲ ಬೇಡ, ಎತ್ತಿಟ್ಬಿಡಿ.
ನೋಡಿ ನೋಡಿ
ಯಾವಾಗಲೂ ಸಿಟಿಗೆ ಹೋಗ್ಬೇಕು.
ನೋಡಿ.
ಇದೆಲ್ಲ ಇವಾಗ ಇದಕ್ಕಿನ್ನು ಇದು ಇವಾಗ ಟ್ರೆಂಡ್ ಆಗಿಬಿಟ್ಟಿದೆ ಇದು ಓಲೆ.
ಎಷ್ಟು? 9 ಇಂಚಿದ?
ಎಷ್ಟು ಗ್ರಾಮ್ ಇದೆ ಅದು?
ಇದು ಚೆನ್ನಾಗಿದೆ.
ವೆಯ್ಟ್ಲೆಸ್ಸು ಇದು.
ವೇಟ್ಲೆಸ್ ಮೇಡಮ್, ಏನು ಜಾಸ್ತಿ ಏನಿಲ್ಲ.
ಮುತ್ತು ಬೇರೆ ಇಲ್ಲ, ಮುತ್ತೆಲ್ಲ ಹಾಕಬಾರ್ದು, ಬರೀ ಗೋಲ್ಡೇ ಹಾಕಿರೋದು ತಗೋಬೇಕು.
ಹಾಕ್ತೀನಿ.
ಚೇಂಜ್ ಮಾಡಿಸ್ಬೋದು ನೋಡು, ಯಾವ ಡಿಸೈನ್ ಬೇಕು.
ನಾನೇನು ನೋಡಲ್ಲ, ನೋಡಮ್ಮ ಸುಮ್ಮನೆ. ಅವನೇನು ನೋಡಲ್ಲ.
ನಾನು ಸುಮ್ಮನೆ ಚೇತನ ಕರ್ಕೊ ಬಂದಿದ್ರೆ ಆಗಿತ್ತು.
ನಾವು ಯಾವಾಗಲೂ ಸಿಟಿಗೆ ಹೋಗೋದು.
ನಾನು ಕರ್ಕೊಂಬರ್ಬೇಕಿತ್ತು, ನಾನು ಬರ್ತಾನೆ
ಎಲ್ಲಿ ಅಮ್ಮ ಎಲ್ಲಿ
ಇದು ಚೆನ್ನಾಗಿದೆ
ಇರಲಿಲ್ಲ ಮನೆ.
ಸತ್ಯಮ್ಮ ಅಮ್ಮ, ಇದು
ಹ್ಞೂ.
ಸೂಪರ್ ಇದೆ.
ಆಲ್ಮೋಸ್ಟ್ 9.75 10 ಗ್ರಾಮ್ ಇದು 9 ಗ್ರಾಮ್ ಇದೆ, 9.25.
ನಿನ್ನ ಹತ್ರ ಯಾವ ಡಿಸೈನ್ ಇಲ್ಲ ಅವಳಿಗೆ, ಹೊಸ ಡಿಸೈನ್ ನೋಡ್ಕೋ. ನನಗೇನು ಗೊತ್ತಾಗಲ್ಲ.
ಎಷ್ಟು ಗ್ರಾಮ್ ಬರ್ತದೆ?
ಬರುತ್ತೆ, ಇನ್ನು ಚಿಕ್ಕದು ಬರುತ್ತೆ.
ನೀನ್ ನೋಡೋಲ್ ಸಣ್ಣದಾಗಿ ನೋಡ್ಬೇಡ, ಕರೆಕ್ಟಾಗಿ ತಗೋ.
ಈಗ ಇಲ್ಲಿ ನಮ್ಮ ಅಕ್ಕನ ಮನೆಯಿಂದ ಹಂಗೆ ಶಾಪಿಂದ ಓಡ್ಸೋದು, ಶಾಪ್ ಸವಾಸ ಬೇಡ ಅಂತ.
ಎಲ್ಲ ಒಂದೇ ಬರುತ್ತೆ.
ನಾನೇನು ನೋಡೋದಿಲ್ಲ, ನಂಗೆ ಗೊತ್ತಿಲ್ಲ. ನಾನು ಬರೀ ವಿಡಿಯೋ ಶೂಟರ್ ಆಗಿದ್ದೀನಿ ಅಷ್ಟೇ. ಜಸ್ಟ್ ನಮ್ಮ ಶಾಪ್ ನೋಡಿ ಇಲ್ಲಿದೆ, ನಮ್ಮ ಕುಮಾರಸ್ವಾಮಿ ಲೇಔಟ್ ನಮ್ಮ ಅಂಕಲ್ ಶಾಪ್ ಅವ್ರದ್ದು.
209 ಗ್ರಾಮ್ ಬರುತ್ತೆ. ಮತ್ತು ಒಂದು 200 ಕಡಿಮೆ, 8.75, 200 ಗ್ರಾಮ್ ಬರುತ್ತೆ.
ನಾವು ಜಸ್ಟ್ ಅಲ್ಲಿ ಯಾವುದು ಅಲ್ಲೆಲ್ಲ ನೆಕ್ಲೆಸ್ ಇಟ್ಟಿರೋದು ನೋಡಬೇಕು. ಇಲ್ಲೂ ಇದ್ದಾವೆ ಡಿಸೈನ್, ಸಾರಿ ಪೆಂಡೆಂಟ್.
300 ಗ್ರಾಮ್ ಇದೆ.
ಅಲ್ಲಿ ಯಾವುದಿದೆ ನೆಕ್ಲೆಸ್ಗಳು ಚೆನ್ನಾಗಿರೋದು? ಇದೆಲ್ಲ ಪ್ಯೂರ್, ಇದು ಪ್ಯೂರ್ ಗೋಲ್ಡೇನಾ ಇಲ್ಲಿರೋದು?
ಎಲ್ಲ ಗೋಲ್ಡನ್.
ಮೇಲೆದು ಎಷ್ಟು ಬರುತ್ತೆ ಪೆಂಡೆಂಟ್ ಅದು?
ಬರಲ್ಲ.
12 ಗ್ರಾಮ್ ಬರ್ತದೆ, 12 12 ಗ್ರಾಮ್ ಬರ್ತದೆ.
ಡೈಲಿ ಯೂಸ್ ಮಾಡಿ, ಡೈಲಿ ಯೂಸ್
12 12.5. ತೋರಿಸಿ ಅದು.
ಅದು ತೋರಿಸಿ ಅದೊಂದ್ಸರಿ.
ಮಾಡಿದ್ರೆ ಬೆಳ್ಳಿ ಇನ್ನೂ ಚೆನ್ನಾಗಿರೋದು, ಕಪ್ಪಾಗಲ್ಲ. ಡೈಲಿ ಯೂಸ್ ಮಾಡಿ ತೊಳಿತಿದ್ರೆ ಸೂಪರ್ ಆಗಿ ಬರುತ್ತೆ.
ಚೌಕಸ್
ಇದು ಎಷ್ಟಿದೆ ಇದು?
ಮೇಡಮ್, ಅದು 10 ಗ್ರಾಮ್ ಇದೆ, 10 12 ಇದೆ, ಆಲ್ಮೋಸ್ಟ್ 10 to 12 12 gram.
ಇದು ಏನು ಬೀಡ್ಸ್ ಇದು?
ನಾರ್ಮಲ್ ಪರ್ಲು ಮತ್ತು ರೂಬಿ ಬರುತ್ತೆ ಕಟಿಂಗ್.
ಹಾಂ, ಇದರಲ್ಲಿ ಈ ಥರ ಗ್ರೀನ್ ಬೀಡ್ಸ್ ಹಾಕಿ ಮುಗ್ದಾಕಿ ಕೊಡ್ತೀರಾ?
ಹಾಂ, ಮಾಡ್ಬೋದು ಮಾಡ್ಬೋದು.
ಎಲ್ಲ ಇಲ್ಲ, ನೋಡಿ,
ಅದು ಬಿಡು, 2.5.
ಇದು ಪೂರ್ತಿ ಇದಕ್ಕೆ ಇದಾಗಿರೋ ಥರ ಮಾಡ್ಕೊಡ್ತೀರಾ?
ಕೇಳಿದ್ರೆ ನಿಮ್ಗೆ ದುಡ್ಡು ಕೊಡಲ್ವಾ?
ಈ ಥರ
ಹಾಂ, ಕಂಟಿನ್ಯೂಸ್ ಬೇಕಾದರೆ.
29,50 ಇಲ್ಲೂ
ಹುಕ್ಕು ಬೇಡ.
ಹಾಂ, ಬೇಡ ಅಂದ್ರೂ ಮಾಡ್ಬೋದು.
ಹಾಂ,
ಇಲ್ಲಾಂದರೆ ನಿಮಗೆ ಅಂದರೆ ಬೀಡ್ಸ್ ಚೇಂಜ್ ಮಾಡೋ ಥರನೂ ಆಪ್ಷನ್ ಇದೆ ಅಷ್ಟೇ ನಾವು ಅವೇಲೆಬಲ್.
ಖರ್ಚು ಎಷ್ಟು ಸಿಗುತ್ತೆ? ಇಲ್ಲ, ನಮ್ದು GKB.
ಹಂಗೆ ನೋಡಿದ್ರೆ ಇದಾಗಲ್ಲ.
ನೀವು ಒಂದೇ ಪೆಂಡೆಂಟ್ ಯೂಸ್ ಮಾಡ್ತೀನಿ ಅಂದರೆ ಕಂಟಿನ್ಯೂಸ್ ನೀವು ಹೇಳಿದ್ರಲ್ಲ, ಆ ಥರ ಮಾಡ್ಬೋದು.
ಇದೊಂದು ಇಷ್ಟ ಆಗಿದೆ. ಹಾಂ,
ಇಲ್ಲ ಇದೇ ಚೈನ್ ಇಟ್ಕೊಂಡು ಪೆಂಡೆಂಟ್ಗಳು ಚೇಂಜ್ ಮಾಡ್ಕೋಬೋದು, ಆ ಥರ ಆಪ್ಷನ್ ಅಷ್ಟೇ.
ಎಲ್ಲ ಕ್ಲೀನ್ ಮಾಡ್ಕೊಡ್ತೀನಿ. ಅಕಸ್ಮಾತ್ ಇದು ಬೇಡ ಅಂತಂದ್ರೆ 2 ದಿವಸ ಟೈಮ್ ಕೊಟ್ಟರೆ ಹೊಸದು ಕೂಡ ಮಾಡ್ಕೊಡ್ತೀನಿ.
ಆ ಇದರಿಂದ ಆ ಥರ.
ಏನು ಆ ಥರ ಇರಲ್ಲ.
ಇದೆ ಕಂಪ್ಲೀಟ್ ಈ ಟೈಪಲ್ಲಿ ಅದಿಷ್ಟ ಆಗಿದೆ ಅದು.
ಇವಾಗ ನೋಡಿ, ಇದು ಬಂದು ಇದನ್ನು ಕೂಡ 300 ಗ್ರಾಮ್. 300 ಕಸ್ಟಮರ್ ನೋಡಿರಲ್ಲ.
ಬಟ್ ರೆಡ್ ಅರಳು, ಇದು ರೆಡ್ ಅರಳು ಬಂದಿದೆ, ಗ್ರೀನ್ ಅರಳು ಇರಬೇಕಿತ್ತು.
ಇವಾಗ ನಾನು ನಿಮ್ಗೆ ಇಟ್ಬಿಟ್ಟು
ಗ್ರೀನ್
ನಾರ್ಮಲ್ ಇದಕ್ಕೆ ಬರೋದೇ ಪರ್ಲು ಮತ್ತು ಪಿಂಕ್ ಏನೇ ಬರೋದು.
ಹಂಗೆ ಇಟ್ರೆ ಅದು ನಾಳೆ ದಿವಸ ಅದು ಹಂಗೆ ಕಾಣಿಸುತ್ತೆ. ಅದೆಲ್ಲ ಕ್ಲೀನ್ ನೀಟಾಗಿ ನಾನೆಲ್ಲ ಕ್ಲೀನ್ ಮಾಡ್ಕೊಡ್ತೀನಿ.
ಹೀಗೆ ಬರೋದು ಇದು.
ಬೇರೆ ಬೀಡ್ಸ್ ಹಾಕಿದ್ರೆ ಅದಕ್ಕೆ ಲುಕ್ ಬರಲ್ಲ ಆ ಡಿಸೈನ್. ನಾರ್ಮಲ್ ಆ ಡಿಸೈನ್ ಮತ್ತು ಪಿಂಕೇನೆ ಬರೋದು.
ಇದೆಷ್ಟು ಗ್ರಾಮ್ ಇದೆ ಚೋಕರ್?
ಇಲ್ಲ ಇಲ್ಲ, ನೋಡಿ ಮೇಡಮ್, ಪರವಾಗಿಲ್ಲ.
25 ಬರುತ್ತೆ
25 ಇದೆ ಅದು.
ಇದು 258, 9 ಇಂಚು ಅಂದ್ರೆ ಸ್ವಲ್ಪ ಕಡಿಮೆ ಇದೆ.
ಇದು ಪೆಂಡೆಂಟು
ಇಲ್ಲ, ಸೇಮ್ ಸೈಜ್ ಸಿಗುತ್ತೆ ನೋಡಿ.
ಮೇಡಮ್, 18 ಇದೆ.
ಸೇಮ್ ಸೈಜ್ ಇದು
ಎಷ್ಟೇ ಇರೋದೆ?
18.
18 ಇದೆಯಾ ಇದು?
ಹ್ಞೂ.
300 ಗ್ರಾಮ್ ಇದೆ.
ನಮಗೆ ಕತ್ತಿ ಕೂರುತ್ತಾ?
300 ಎಲ್ಲ ಎರಡೆರಡು ಪೀಸ್ ಪ್ಲಸ್.
ಮೇಡಮ್, ಒಂದು ತಡಿದ್ರಿಗೆ ಒಂದು ಚೆನ್ನಾಗಿದೆ, ಮಸ್ತ್ ಡಿಸೈನ್ ಇದೆ.
ಇಲ್ಲ, 300 ಗ್ರಾಮ್. ನೀವು ನೋಡ್ರಿ, ಅದು 300
ಚಿಕ್ಕದಾಯ್ತು
ಇದು 300. ಅಂದ್ರೆ 1 ಗ್ರಾಮ್ 2 ಗ್ರಾಮ್ ಡಿಫ್ರೆನ್ಸ್ ಬರುತ್ತೆ, ಬಟ್ ಸೈಜ್ ಎಲ್ಲ ಒಂದೇ ಬರುತ್ತೆ.
ತಗೊಳ್ಳಿ ಇದು. ಇನ್ನು ಈ ಥರದ್ರಲ್ಲಿ ಬೇರೆದು ಯಾವುದು ಶಾರ್ಟ್ ಇರೋದಿಲ್ವಾ ಈ ಟೈಪಲ್ಲಿ?
ಚೌಕ ತೋರಿಸಿ.
ಇದೊಂದು ಚೆನ್ನಾಗಿದೆ, ಇದು ಇಷ್ಟ ಆಗ್ತಾ ಇದೆ ನೋಡಿ. ಹೆಣ್ಮಕ್ಳಿಗೆ ಸೀರೆ, ಬೆಳ್ಳಿ, ಚಿನ್ನ ಅಂತ ಏನಾದರೂ ಶಾಪಿಂಗ್ ಕರ್ಕೊಂಡು ಹೋದರೆ ಯಾವುದೇ ಕಾರಣಕ್ಕೂ ಬೇಗ ಎದ್ದೇಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅಷ್ಟು ವೆರೈಟೀಸ್ ಕಲೆಕ್ಷನ್ಸ್ ಅನ್ನೋ ಥರ ಇರುತ್ತೆ. ಅದರಲ್ಲಂತೂ ಅಪರೂಪಕ್ಕೊಂದ್ಸರಿ ಚಿನ್ನ ಶಾಪಿಂಗ್ ಅಂತ ಬರೋದು, ಯಾವಾಗಲೂ ಬರೋದಿಲ್ಲ. ಬಟ್ಟೆ ಬೇಕಾದರೆ ತಿಂಗ್ಳಿಗೆ ಒಂದೊಂದು ಸರಿ ಬೇಕಾದರೂ ಹೋಗಿ ಬಟ್ಟೆ ತೊಗೊಂಬರ್ಬೋದು, ಆದರೆ ಚಿನ್ನ ತೊಗೊಳ್ಳೋದು ಭಾಳ ಕಷ್ಟ.
ಹಾಗಾಗಿ ಈಗ ಬಂದಿರೋದು ನಮ್ಮ ಅಕ್ಕ ಅವರು ನಮ್ಮ ಚೈತುಗೆ ಓಲೆ ಕೊಡಿಸೋದಕ್ಕೆ. ಇದು ಅವಳು ಫಂಕ್ಷನಲ್ಲೇ ಕೊಡಿಸ್ಬೇಕು ಅಂತ ಇದ್ದರು, ಬಟ್ ನಾನು ಅವಾಗಿಂದನೂ ಬೇಡ ಬೇಡ ಅಂತ ಅಂದ್ಕೊಂಡೇ ಬಂದೆ. ನೀವೆಲ್ಲರೂ ಕೂಡ ಕೇಳಿದ್ರಿ ನಿಮ್ಮ ಅಕ್ಕ ಅವ್ರು ಏನು ಕೊಡಿಸಿದ್ರು ಏನು ಕೊಡಿಸಿದ್ರು ಅಂತ. ನಾನು ಹೇಳೋದು ಒಂದೇ, ಪ್ರತಿಯೊಬ್ರಿಗೂ ಒಂದು ಪ್ರೀತಿ, ಒಂದು ಏನು ಸಂಬಂಧ, ವ್ಯಾಲ್ಯೂ ಅನ್ನೋದು ಏನಿರುತ್ತೆ ಅದನ್ನು ಹಾಗೆ ಕಾಪಾಡ್ಕೊಳ್ಳೋಣ. ನೀವು ಕೊಡಿಸಿದ್ರೇ ಅದು ಬೆಲೆ ಅಂತ ಆಗಲಿ ಅಥವಾ ನಿಮ್ಮ ಮೇಲೆ ಪ್ರೀತಿ ಗೌರವ ಅನ್ನೋದಾಗಲಿ ಬರೋದಿಲ್ಲ. ನೀವೇನೇ ಕೊಡಿಸಿ ಬಿಡಿ, ನಿಮ್ಮ ಒಂದು ಮಾತು ನಡವಳಿಕೆಯಲ್ಲಿ ಕೆಲವೊಂದು ವ್ಯತ್ಯಾಸ ಆದಾಗ ಆಗುವಂಥ ನೋವು ನಮಗೆ ಈ ಥರದ್ದೆಲ್ಲ ಕೊಡಿಸೋದ್ರಲ್ಲಿ ಸಂತೋಷ ಅಥವಾ ಅದು ಮರಿಬೋದು ಅನ್ನೋದೆಲ್ಲ ಸುಳ್ಳು. ಹಾಗಾಗಿ ನಾನು ಪ್ರತಿಯೊಬ್ಬರಿಗೂ, ನನ್ನ ಫ್ಯಾಮಿಲಿ, ನನ್ನ ಹತ್ರ ಇರೋರಿಗೆಲ್ಲ ಹೇಳೋದು ಒಂದೇ, ಹಣ ಆಗಲಿ, ಆಸ್ತಿ ಆಗಲಿ, ಐಶ್ವರ್ಯ ಆಗಲಿ ಇವತ್ತು ಬರುತ್ತೆ ನಾಳೆ ಹೋಗುತ್ತೆ. ಬಟ್ ಒಂದು ಪ್ರೀತಿ ಬಾಂಧವ್ಯ ಅಥವಾ ಒಂದು ಸಂಬಂಧಕ್ಕೆ ಕೊಡಬೇಕಾಗಿರುವಂಥ ಬೆಲೆ, ಗೌರವ, ಅದು ಒಂದನ್ನು ನಾವು ಇಟ್ಕೊಂಡ್ರೆ ಸಾಯೋವರೆಗೂ ನಮ್ಮ ಒಂದು ಏನು ಒಂದು ಸಂಬಂಧ ಅನ್ನೋದೊಂದಿರುತ್ತೆ, ಅದು ಚೆನ್ನಾಗಿರತ್ತೆ ಅಂತ. ನನಗೆ ಯಾವುದಕ್ಕೂ ಕೂಡ ಯಾರ ಹತ್ರನೂ ಏನನ್ನು ತೊಗೊಳೋದಕ್ಕೂ ಇಷ್ಟಪಡೋದಿಲ್ಲ. ಜೊತೆಗೆ ನಾನು ಕೂಡ ಕೊಡಲೇಬೇಕು ಅನ್ನೋದು ಕೂಡ ನಾನು ಇಷ್ಟಪಡೋದಿಲ್ಲ. ನಾನು ಅವ್ರ ಮನೆಗೆ ಹೋದಾಗ ಅವ್ರ ಪ್ರೀತಿಯಿಂದ ನನ್ನನ್ನು ನೋಡ್ಕೋಬೇಕು, ನಮ್ಮ ಮನೆಗೆ ಅವ್ರು ಬಂದಾಗ ಅವರು ನನ್ನ ಪ್ರೀತಿಯಿಂದ ನೋಡ್ಕೋಬೇಕು, ಅಥವಾ ನಾವೆಲ್ಲ ಒಟ್ಟಿಗೆ ಹೊರಗಡೆ ಹೋದಾಗ ಆ ಒಂದು ಖುಷಿ ಸಂತೋಷವಾಗಿ ಟೈಮ್ನ ಕಳೀಬೇಕು. ಈ ಥರ ಥಿಂಕ್ ಮಾಡ್ತೀನಿ ಹೊರತು ಇವ್ರು ನನಗೆ ಯಾಕೆ ಕೊಡಿಸಿಲ್ಲ ಅಥವಾ ಅವ್ರು ನಮಗೆ ಕೊಡಿಸಿಲ್ಲ ಆ ಥರ ಎಲ್ಲ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಲ್ಲ. ಹಾಗಾಗಿ ನಾನು ಅಕ್ಕ ಅವ್ರ ಬಾವವ್ರಿಗೆ ಹೇಳಿದ್ದು ಅದೇ. ಇವಾಗ ಅವರು ಕೂಡ ಮನೆ ಖಾಲಿ ಮಾಡ್ತಿದ್ದಾರೆ, ಸ್ವಲ್ಪ ದೊಡ್ಡ ಮನೆಗೂ ಕೂಡ ಹೋಗ್ತಾ ಇದ್ದಾರೆ. ಅವ್ರದ್ದೇ ಆದಂಥ 108 ಕಮಿಟ್ಮೆಂಟ್ಗಳು ಇದ್ದೇ ಇರತ್ತೆ. ಈಗ ಬೆಂಗಳೂರಿಗೆ ಬೇರೆ ಬಂದಿರೋ ಅಂಥದ್ದು, ಈಗ ಬೇಕ್ರಿ ಮಾಡ್ಕೊಂಡಿದ್ದಾರೆ, ಸುಮಾರು ಇರುತ್ತೆ ಅವ್ರವ್ರದ್ದು, ನಾವು ಹತ್ರದಿಂದ ನೋಡ್ತಾ ಇರ್ತೀವಲ್ವ. ಹಾಗಾಗಿ ನೀವು ಕೊಡಿಸಿಲ್ಲ ಅನ್ನೋದಾಗಲಿ ಅಥವಾ ನೀವು ಕೊಡಿಸ್ಲೇಬೇಕು ಅನ್ನೋದಾಗಲಿ ಇಲ್ಲಿಲ್ಲ, ನಮಗೆ ಬೇಡ ಅಂತಲೇ ನಾನು ಅಷ್ಟು ದಿನದಿಂದ ಇದು ಮಾಡಿಕೊಂಡೇ ಬಂದೆ. ಅಕ್ಕ ಅವರು ಸಂಜು ದೊಡ್ಡ ಮಗ ಅವನು ಆರ್ಮಿಯಿಂದ ಬಂದಾಗ ಸರಿ ಬಿಡು ನಾನೇ ಹೋಗಿ ನನ್ನ ಮಗನ ಕರ್ಕೊಂಡೋಗಿ ತೊಗೊಂಬರ್ತೀನಿ, ನೀನು ಕೊಡಿಸ್ದೇ ಇದ್ದರೂ ಪರವಾಗಿಲ್ಲ ಹಂಗೆ ಹಿಂಗೆ ಅಂತ ಹೇಳಿ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ರು. ಅವನು ಸದ್ಯಕ್ಕೆ ಇವಾಗ ಆರ್ಮಿಯಿಂದ ರಜಾ ಇಲ್ಲ ಅವನಿಗೆ, ಇವಾಗ ರಜಾ ಇಲ್ಲದೆ ಇರೋ ಕಾರಣಕ್ಕೆ ಇವಾಗ ಸದ್ಯ ಅವ್ನು ಬರೋದು ಡೌಟ್ ಇದೆ. ಹಂಗಾಗಿ ಅಕ್ಕ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಮಗಳಿಗೆ ಅಂತ ನಾವು ಕೊಡಿಸ್ತಾ ಇರೋದು, ಹಬ್ಬಕ್ಕೆ ಅವಳಿಗೆ ಹಾಕು, ಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗೆ ಒಂದು ಓಲೆ ಹಾಕು, ಇದು ನನ್ನ ಕಡೆಯಿಂದ ಕೊಡ್ತಿರೋದು ಅಂತ ಹೇಳಿ ಸ್ವಲ್ಪ ಜೋರು ಮಾಡಿ ಗಲಾಟೆ ಮಾಡಿಕೊಂಡು ಬಂದ್ವಿ ತೊಗೊಳಕ್ಕೆ ಅಂತ. ಇನ್ನೇನು ಅವರ ಒಂದು ಪ್ರೀತಿ, ಏನು ಕೊಡಿಸಾರೋ ಕೊಡಿಸ್ಲಿ ಅಂತ. ಬಟ್ ನನಗೇನಂದರೆ ಅವ್ರು ಸ್ವಲ್ಪ ಜಾಸ್ತಿ ಗ್ರಾಮ್ದೆಲ್ಲ ನೋಡ್ತಾಯಿದ್ರು, ನಂಗೆ ಅಷ್ಟೆಲ್ಲ ತೊಗೊಳೋದಕ್ಕೆ ನಂಗೆ ಇಷ್ಟ ಇರಲಿಲ್ಲ. ಸಿಂಪಲ್ಲಾಗಿ ನಾನು ನೋಡ್ತಾಯಿದ್ದೆ. ಇವಾಗ ಮಕ್ಳಿಗೆ ಕೊಡಿಸ್ಬೇಕಾದ್ರೆ ಮಕ್ಳಿಗೆ ಹಾಕೊಳ್ಳೋ ಥರ ಕೊಡಿಸ್ಬೇಕು, ಅದು ಬಿಟ್ಬಿಟ್ಟು ನಾನು ಹಾಕೊಳ್ಳೋ ಥರ ಎಲ್ಲ ಕೊಡಿಸ್ಬಾರ್ದು ನೀವು ಅಂತ ಹೇಳಿ ಆದಷ್ಟು ಲೈಟ್ ವೆಯ್ಟಲ್ಲೇ ಹುಡುಕ್ತಾ ಇದ್ದೆ. ಆಮೇಲೆ ಅಪ್ಪನೂ ಕೂಡ ಆಮೇಲೆ ಬಂದರು, ನಮ್ಮದು ಸೆಲೆಕ್ಷನ್ ಮಾಡಾಗಿತ್ತು. ಆಮೇಲೆ ಅಪ್ಪ ಅಮ್ಮ ಎಲ್ಲ ಬಂದು ಕೂತ್ಕೊಂಡು ಮೇಕಿಂಗ್ ಚಾರ್ಜು ಜೊತೆಗೆ ಅದರಲ್ಲಿ ವೇಸ್ಟೇಜು ಇದೆಲ್ಲ ಸುಮಾರು ಇರುತ್ತಲ್ಲ, ಅದನ್ನೆಲ್ಲ ಅವರು ಲೆಕ್ಕ ಹಾಕೊಳ್ತಾಯಿದ್ರು. ನಾನು ಹಾಗೆ ಸುಮ್ಮನೆ ಎಲ್ಲ ವೀಡಿಯೋಗಳನ್ನ ಕ್ಲಿಪ್ಪಿಂಗ್ಸ್ ತೊಗೊತಾ ಇದ್ದೆ, ಯಾಕಂದರೆ ನಿಮಗೂ ಸುಮಾರು ಜನಕ್ಕೆ ಹೆಲ್ಪ್ ಆಗುತ್ತೆ ಈ ಥರದ್ದೆಲ್ಲ ಗೋಲ್ಡೆಲ್ಲ ಕೇಳ್ತಾ ಇರ್ತೀರಲ್ವ, ಗೋಲ್ಡ್ ಕಲೆಕ್ಷನ್ಗಳು ತೋರಿಸಿ, ಇದು ಹೇಗಿದೆ ಅದು ಹೇಗಿದೆ, ಡಿಸೈನ್ಸ್ ತೋರಿಸಿ, ಗ್ರಾಮ್ ತೋರಿಸಿ ಅಂತ. ಇದೆಲ್ಲ ನೀವು ಆರಾಮ್ಸಾಗಿ ನೋಡ್ಕೋಬೋದು. ಇದೇ ಶಾಪಿಗೆ ಬರ್ಬೋದು, ಇವ್ರದ್ದೇ ಶಾಪಿಗೆ ಬಂದು ನೀವು ಫೋಟೋಸ್ಗಳ್ನ ತೋರಿಸಿದ್ರು ಅದೇನಾದರೂ ಇದ್ದರೆ ಕೊಡ್ತಾರೆ, ಇಲ್ಲ ಅಂದರೂ ರೆಡಿ ಮಾಡಿಸಿ ಕೂಡ ತಂದು ಕೊಡ್ತಾರೆ.
ಬಟ್ ತುಂಬ ಚೆನ್ನಾಗಿದೆ, ಲೈಟ್ ವೇಟಲ್ಲೂ ತುಂಬ ಚೆನ್ನಾಗಿದೆ ಒಡವೆಗಳು. ಇದು ಎಷ್ಟು?
50 gram, 50 gram.
ಹಾಂ, 50. ಇದು ಸರಿ, ಈ ಥರ ತೊಗೋಬೇಕು ಗಟ್ಟಿಯಾಗಿ. ಇದು ಚಿಕ್ಕದು.
17 gram, 17 grams.
17 grams light ವೆಯ್ಟಲ್ಲಿ ಎಷ್ಟು ದೊಡ್ಡದಾಗಿರೋ ಥರ ಕಾಣಿಸುತ್ತೆ ಎಲ್ಲ. ಚೆನ್ನಾಗಿದ್ದಾವೆ, ಫಿನಿಶಿಂಗು ಡಿಸೈನ್ಸು ಎಲ್ಲ ಸೂಪರ್ ಮಾತ್ರ.
ಪರಿಚಯ ಬೇರೆ ಯಾರೋ ಬರ್ತಾರೆ, ಸುಮ್ಮನೆ ಯಾಕೆ ಬೇಕು?
ಇದು ಚೆನ್ನಾಗಿದೆ. ಇದನ್ನು ಕೂಡ ಯಾರು ಪ್ರಮೋಷನ್ ಅಂತ ಭಾವಿಸ್ಬಾರ್ದು, ಯಾಕಂದರೆ ನಾನೇನಾದರೂ ಗೋಲ್ಡ್ ಶಾಪಿಂಗ್ ತೊಗೊಳ್ಳೋದಿದ್ರೆ ಮಾತ್ರ ಬಂದಾಗ ವೀಡಿಯೋ ಮಾಡಿ ತೋರಿಸುವಂಥದ್ದು ಅಷ್ಟೇ. ಬೇಕಾದ್ರೆ ನೀವು ಅದೇ ಶಾಪಿಗೆ ಹೋಗಿ ವಿಚಾರಿಸ್ಕೊಳ್ಳಿ. ಯಾಕಂದರೆ ಸುಮಾರು ವರ್ಷಗಳಿಂದ ನಾವು ಈಗಿಂದಲ್ಲ, ಒಂದು 10-13 ವರ್ಷನೇ ಆಯ್ತಾ ಬಂತು ಅಂದ್ಕೊಳ್ತೀನಿ ಈ ಒಂದು ಶಾಪಿಂಗ್ ನಾವು ಕಂಟಿನ್ಯೂಸ್ ಆಗಿ ಬರೋದಕ್ಕೆ ಶುರು ಮಾಡಿ. ಈ ಶ್ರೀಕೃಷ್ಣ ಜ್ಯುವೆಲ್ಲರ್ಸ್ ಅಂತ ಹೇಳಿ ಶಾಪ್ನ ಹೆಸರು. ಇದು ಬಂದು ಕುಮಾರಸ್ವಾಮಿ ಲೇಔಟಲ್ಲಿ ಲವಕುಶ ಪಾರ್ಕ್ ಏನಿದೆ ಆ ಪಾರ್ಕ್ ಆಪೋಸಿಟೇ ನಿಮಗೆ ಕಾಣಿಸುತ್ತೆ ಶ್ರೀಕೃಷ್ಣ ಜ್ಯುವೆಲ್ಲರ್ಸ್ ಅಂತ. ನೀವೆಲ್ಲ ಹೇಳ್ತಾ ಇರ್ತೀರಲ್ಲ, ನಾವು ಬಿಂದಿಗೆದೆಲ್ಲ ತೊಗೊಂಡಿದ್ದು ಡಿಸೈನ್ ತೋರಿಸಿ ಹೀಗೆ ಅಂತ. ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ ಗಜಲಕ್ಷ್ಮಿದು, ಇದೇ ಬಿಂದಿಗೆ ನಮ್ಮ ಮನೇಲೂ ಇರೋವಂಥದ್ದು. ಅಂದರೆ ಇವಾಗೆಲ್ಲ ಸ್ವಲ್ಪ ಲೈಟ್ ವೆಯ್ಟಲ್ಲಿ ಸುಮಾರು ಬೆಳ್ಳಿ ಐಟಮ್ಸ್ ಕೂಡ ಬಂದಿದೆ. ಮೊದಲು ನಾವೆಲ್ಲ ತೊಗೋಬೇಕಂದ್ರೆ, ಅಂದರೆ ನಾನು ಒಂದು 8 ವರ್ಷದ ಹಿಂದೆ ತೊಗೊಂಡಿದ್ದು, ಆಗೆಲ್ಲ ಲೈಟ್ ವೆಯ್ಟ್ ಅನ್ನೋದೇ ಇರಲಿಲ್ಲ, ಏನೇ ತೊಗೊಂಡ್ರು ಗಟ್ಟಿ ಅನ್ನೋ ಥರನೇ ಇತ್ತು. ಬಟ್ ಇವಾಗ ಲೈಟ್ ವೆಯ್ಟಲ್ಲಿ ನಿಮಗೆ ಬಿಂದಿಗೆಗಳು, ಚೊಂಬು, ಕಳಶದ್ದು ಚೊಂಬು, ದೀಪ ಎಲ್ಲ ಥರದ್ದು ಇದೆ. ಪ್ಲೈನು ಬಿಂದಿಗೆ ಇದೆ, ಹಾಗೆ ಅಷ್ಟಲಕ್ಷ್ಮಿ ಬಿಂದಿಗೆ ಇದೆ, ಗಜಲಕ್ಷ್ಮಿದು ಬಿಂದಿಗೆ ಇದೆ. ನಮ್ಮ ಮನೇಲಿರುವಂಥದ್ದು ಗಜಲಕ್ಷ್ಮಿ ಬಿಂದಿಗೆ. ಹಾಗೆ ದೀಪನೂ ಕೂಡ ನಾನು ಇವರ ಒಂದು ಶಾಪಲ್ಲೇ ತೊಗೊಂಡಿರೋದು. ಆಲ್ಮೋಸ್ಟ್ ನಮ್ಮ ಮನೇಲಿರುವಂಥ ಬೆಳ್ಳಿ ಕಲೆಕ್ಷನ್ಸ್ ಏನಿದೆ ಎಲ್ಲನೂ ಕೂಡ ನಾನು ಇವರ ಒಂದು ಶಾಪಲ್ಲೇ ತೊಗೊಂಡಿದ್ದೀನಿ. ಹಾಗಾಗಿ ನಾನು ಒಂದೇನಂತ ಹೇಳ್ಬೋದು, ಭರವಸೆ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ಆಗ್ಬೋದು, ಜೊತೆಗೆ ರೇಟು ಅಷ್ಟೇ. ಸುಮ್ಮನೆ ಏನೋ ಜಾಸ್ತಿ ರೇಟ್ ಹಾಕಿಬಿಟ್ಟು ಅದನ್ನು ನಾವು ಕಡಿಮೆ ಮಾಡ್ಕೊಡ್ತೀವಿ, ಆಫರ್ ಕೊಡ್ತೀವಿ, ಆ ಥರದ್ದೆಲ್ಲ ಏನಿಲ್ಲ. ಇವತ್ತಿನ ಗೋಲ್ಡು ಮತ್ತು ಸಿಲ್ವರ್ ಏನು ರೇಟ್ ಇರುತ್ತೆ ಅದೇ ರೇಟೇ ಹಾಕ್ಕೊಡ್ತಾರೆ. ಜೊತೆಗೆ ಮೇಕಿಂಗ್ ಚಾರ್ಜು ಅಷ್ಟೇ, ನಮಗೆ ಎಷ್ಟು ಸಾಧ್ಯ ಆ ಒಂದು ಮಾಡಿರುವಂಥದ್ದಕ್ಕೆ, ರೆಡಿ ಆಗಿರುವಂಥದ್ದಕ್ಕೆ ಅಷ್ಟರ ಮಟ್ಟಿಗೆ ಇರುತ್ತೆ ಅಂತ ಹೇಳ್ಬೋದು. ನನ್ನ ಪ್ರಕಾರ ತುಂಬ ಓವರಾಗೂ ಕೂಡ ಮೇಕಿಂಗ್ ಚಾರ್ಜ್ ಇರೋದಿಲ್ಲ. ನಾನು ಅದೇ ಇದೊಂದು ತಟ್ಟೆ ನೋಡ್ತಾ ಇದ್ದೆ, ನಂಗೆ ಭಾಳ ಇಷ್ಟ ಆಗಿತ್ತು ಈ ತಟ್ಟೆ. ಅಮ್ಮನಿಗೆ ಹೇಳ್ತಾ ಇದ್ದೆ ತೊಗೊಳ್ಳೋಣ ಈ ಥರದ್ದೆಲ್ಲ ತಟ್ಟೆನ, ಚೆನ್ನಾಗಿದೆ ಅಂತ. ಬಟ್ ನಮ್ಮ ಮನೆಯವ್ರಿಗೆ ಏನಂದರೆ, ನೀನು ಇವಾಗ ಬೆಳ್ಳಿವೆಲ್ಲ ತೊಗೋಬೇಡ ಕಣೆ, ಇವೆಲ್ಲ ಮುಂದಕ್ಕೆ ಹೋಗ್ತಾ ಹೋಗ್ತಾ ಮಕ್ಕಳು ಬೆಳೆಯೋ ಟೈಮ್ಗೆ ಇವೆಲ್ಲ ಹೋಲ್ಡ್ ಆಗಿರುತ್ತೆ ಅವರಿಗೆ, ಆಮೇಲೆ ಇದೆಲ್ಲ ಹಳೆ ಕಾಲದ್ದು ಅನ್ನೋ ಥರ ಇರುತ್ತೆ, ಇನ್ನೂ ಹೊಸ ಹೊಸದಾಗಿ ಫ್ಯಾನ್ಸಿಯಾಗಿ ಬರುತ್ತೆ. ಮಕ್ಕಳು ದೊಡ್ಡವಾಗೋವರೆಗೂ ಬೆಳ್ಳಿ ಐಟಮ್ ಏನೂ ಬೇಡ, ಯಾಕಂದರೆ ಬೆಳ್ಳಿ ತೊಗೊಂಡು ಮತ್ತೆ ಹಾಕಿ ತೊಗೊತೀವಿ ಅಂದರೆ ಅದು ಸುಮ್ಮನೆ ವೇಸ್ಟು. ಚಿನ್ನ ಆದರೂ ವ್ಯಾಲ್ಯೂ ಇರುತ್ತೆ, ಬೆಳ್ಳಿ ಅಷ್ಟು ವ್ಯಾಲ್ಯೂ ಇರಲ್ಲ ಅನ್ನೋದು ನಮ್ಮ ಮನೆಯವರು. ಹಂಗಾಗಿ ನಾನು ಜಾಸ್ತಿ ಬೆಳ್ಳಿ ತೊಗೊಳಕ್ಕೆ ಹೋಗಲ್ಲ. ಬಟ್ ಹೋದಾಗೆಲ್ಲ ನೋಡ್ತಾ ಇರ್ತೀನಿ, ನಂಗೆ ಭಾಳ ಆಸೆ ಈ ಥರದ್ದು ತಟ್ಟೆಗಳ್ನ ತೊಗೋಬೇಕು ಅಂತ. ಈ ಥರದ್ದು 2 ತಟ್ಟೆ ತೊಗೋಬೇಕು.
ಏನು ಬೇಡ.
ಇಷ್ಟು ದೊಡ್ಡದು, ಇಷ್ಟಿಷ್ಟು ಅಗ್ಲವ.
ಅಲ್ಲಿ ಮೂರ್ನಾಲ್ಕು ಹುಡುಗರು ಪರಿಚಯ ನನಗೆ.
ಮೇಲೆ ಇರೋಣ
ಎರಡು ಬೇಕಾ? ಎರಡೇ ಅದಕ್ಕೆ
ಮಗಳಿಗೊಂದು ಮಗಂಗೊಂದು
ಲೋಲಿ.
ಅಲ್ಲ ಕಣ, ಹಣ್ಣು ತುಂಬಕ್ ತಾನೆ.
ಏ
ಹಣ್ಣು ತುಂಬಕ್ಕೆ, ತಿಂಡಿ ತುಂಬಕ್ಕೊಂದು.
ನಾನು ಎಷ್ಟು ಹಾಕಿದ್ದೀನಿ? ಬರೀ 12% ಹಾಕಿದ್ದೀನಿ.
ಮಗ, ಇವೇ ಕಾನೇ ಇಟ್ಬಿಟ್ಟಿದ್ಯಲ್ಲ.
ಕೆಳಗಡೆ ಕೌಲು ಕೈಯಕ್ಕೆ ಎಲ್ಲನೂ.
ಆನೆ ಹೊತ್ಕೊಂಡು ಕೂತ್ಕೋಬೇಕಂತಲ್ಲ ನೀನು.
ಆನೆ ಮೇನ್ ಇರ್ಬೇಕಮ್ಮ, ಆನೆ ಇದ್ರೇನೆ ಸ್ವಲ್ಪ
ಅಲ್ಲ,
ನೆಮ್ಮದಿ.
ಚೆನ್ನಾಗಿದ್ದ ಬರೋದು.
ತೂಕ.
ಲಕ್ಷ್ಮಿ ಜಾಸ್ತಿ ಬರುತ್ತೆ ಅಷ್ಟೇ.
ಅಲ್ಲ, ಲಕ್ಷ್ಮಿ ಬೇಡ, ಬರೀ ಹಂಗೆ ಪಟ್ಟಿ
ಇದೆಷ್ಟು ಬರುತ್ತವೆ?
ಇದು 1 kg ಬರುತ್ತೆ ಮೇಡಮ್.
ಕೊಡ್ತಾರಲ್ಲ ಅದಕ್ಕೆ.
ಪಟ್ಟಿ ಬಂದ್ಬಿಟ್ಟು ಮಾಮೂಲಿ
1
ಇದು 1 kg.
ಪ್ಲೇನ್ type ಪಟ್ಟಿ ಕೊಡ್ತಾರೆ.
kg, 1.25 kg.
ಅದೇ
ಹಾಂ,
ಹಾಂ, ಇದು
ಇದು ಮುಕ್ಕಾಲು ಕೆಜಿ ಮೇಡಮ್.
ಇದು ಎಷ್ಟು ಕೆಜಿ ಬರುತ್ತೆ? 1 ಕೆಜಿ ಇದೆಯಾ?
ದೊಡ್ಡದಾಗಿದೆ ಮಾತ್ರ.
ಇಲ್ಲ, 2 ಕೆಜಿ.
ದೀಪಗಳೆಲ್ಲ ಸಖತ್ತು ಹೆವಿಯಾಗಿ ಕಾಣಿಸುತ್ತೆ.
ಹ್ಞೂ, ತಗೊಳವ, ತಗೋತೀರವ?
ಯಾಕಪ್ಪ ಸುಮ್ಮನೆ ಎಲ್ಲ ಬೇಡ.
ಎಷ್ಟಾಯ್ತದಪ್ಪ ಇದು 2 ಕೆಜಿಗೆ?
ಏ, ಸುಮ್ಮನೆ ಅವೆಲ್ಲ ಬೇಡ, ಸುಮ್ಮನೆ ಹಾಕೋದು ಸುಮ್ಮನೆ ಸುಮ್ಮನೆ ಅವೆಲ್ಲ ಬೇಡ,
2 ಕೆಜಿ 1.75 ಕೆಜಿ ಬರ್ತದೆ ಎರಡು ಸೇರಿ ಮೇಡಮ್.
ಎರಡು ತಟ್ಟೆ ಸೇರಿ 1.75 ಕೆಜಿ ಬರುತ್ತಾ?
ನಂಗೆ ಗೊತ್ತು.
ಅಲ್ಲಿಗೆ ಎಷ್ಟಾಯ್ತು ದುಡ್ಡು?
ಅರ್ಥ ಆಯ್ತಾ?
ಒಂದು 1,75,000.
ಇಲ್ಲಿ 100 ರೂಪಾಯಿ ಹಾಕಿದ್ಯಾ?
1.75.
ಇಲ್ಲೇನು ಹಾಕಿದ್ಯಾ?
ಇಲ್ಲಿಲ್ಲ ಬಿಡು.
ಇಲ್ಲೇನು ಹಾಕಿದ್ಯಾ?
ಇದೆಷ್ಟು ಬರ್ಬೋದು?
1.75.
ಸ್ವಲ್ಪ
ಇದು 1.25 ಕೆಜಿ ಮೇಡಮ್.
1.25 kg.
ಈಗ ಇಲ್ಲಿ.
ಹಬ್ಬದ ಪ್ರಯುಕ್ತ ಸುಮಾರು ಜನ ಏನೇನೆಲ್ಲ ಶಾಪಿಂಗ್ ಮಾಡಬೇಕು, ಯಾವ ತೊಗೋಬೇಕು ಅನ್ನೋದು ಎಷ್ಟೋ ಜನ ಯೋಚನೆ ಮಾಡ್ತಾ ಇರ್ತೀರಲ್ವ. ಹಾಗಾಗಿ ಎಲ್ಲ ಒಂದ್ಸರಿಯಿಂದ ತೋರಿಸ್ತಾ ಇದ್ದೀನಿ. ಯಾಕಂದರೆ ನಾವು ಹೋಗಿದ್ದು ಸುಮಾರು ರಾತ್ರಿ ಆಗಿತ್ತು. ಇನ್ನೇನು ಅವರು ಶಾಪ್ ಕ್ಲೋಸ್ ಮಾಡೋ ಟೈಮಲ್ಲಿ ಒಂದ್ಸರಿ ತೋರಿಸಿ ನಮ್ಮ ವ್ಯೂವರ್ಸ್ಗೆಲ್ಲರಿಗೂ ಹೊಸ್ದಾಗಿ ಯಾವ್ಯಾವ ಬಂದಿದೆ ಗೊತ್ತಾಗುತ್ತೆ. ಅಥವಾ ನನಗೂ ನೆಕ್ಸ್ಟ್ ಇನ್ನೇನಾದ್ರು ತೊಗೋಬೇಕು ಅಂದಾಗ ಒಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ಅದೇ ಇದು ಬಂದ್ವಾ, ಒಂದು ಡಿಸೈನ್ ತೋರಿಸಿದ್ವಾ ತೊಗೊಂಡ್ವಾ ಅನ್ನೋ ಥರ ಇರುತ್ತೆ ಅನ್ನೋ ಒಂದು ಕಾರಣಕ್ಕೆ ಅವ್ರನ್ನ ಕೇಳ್ತಾ ಇದ್ದೆ. ಅದನ್ನೇ ಚೊಂಬುಗಳಲ್ಲೂ ಕೂಡ ಕಲೆಕ್ಷನ್ಸ್ ತೋರಿಸ್ತಾ ಇದ್ರು. ಇದು ಎಲ್ಲ ಅಷ್ಟಲಕ್ಷ್ಮಿದು, ಗಜಲಕ್ಷ್ಮಿದು. ನಮ್ಮನೇಲಿರೋದು ಬರೀ ಡಿಸೈನ್ ಇದೆ, ಲಕ್ಷ್ಮಿ ಎಲ್ಲ ಇಲ್ಲ. ಜೊತೆಗೆ ಈಗಂತೂ ಕಾಮಾಕ್ಷಿ ಧೂಪ, ಸಾರಿ ಕಾಮಾಕ್ಷಿ ದೀಪ, ಧೂಪ ಅನ್ನೋದು ಬರ್ತದೆ, ಕಾಮಾಕ್ಷಿ ದೀಪ ಸೂಪರಾಗಿ ಬಂದಿದೆ. ನನಗಂತೂ ಇದು ನೋಡಿದ ತಕ್ಷಣ ಅಯ್ಯೋ ನಮ್ಮಮ್ಮ ಕೊಡಿಸ್ಬಾರ್ದಿತ್ತು, ಈಗ ಕೊಡಿಸ್ಬೇಕಾಗಿತ್ತು, ಎಷ್ಟು ಚೆನ್ನಾಗಿದೆ ಡಿಸೈನ್ ಇದು ಅಂತ ಅನ್ನಿಸ್ತು. ಯಾಕಂದರೆ ಇದು ಒಂಥರ ಫಿನಿಶಿಂಗ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಕೆಳಗಡೆ ಆ ಒಂದು ಇರುವಂಥ ಡಿಸೈನ್ ಆಗ್ಬೋದು, ಆ ಮೇಲ್ಗಡೆ ಬಟ್ಲು ಥರ ಕೂತಿರೋದಾಗ್ಬೋದು, ಮತ್ತು ಆ ಕಡೆ ಈ ಕಡೆ ಗಣಿ ಅಂದರೆ ಆನೆಗಳು ಸೊಂಡ್ಲೆತ್ತು ನಿಂತಿರೋ ಅಂಥದ್ದು ಇರ್ಬೋದು. ಸಖತ್ತಾಗಿದೆ ಮಾತ್ರ ನನಗಿದು. ಅಮ್ಮನಿಗೆ ಅದೇ ಹೇಳ್ತಾಯಿದ್ದೆ, ಅಮ್ಮ ಇವು ಹೋಗ್ತಾ ಹೋಗ್ತಾ ಅಂದರೆ ಪ್ರತಿದಿನವೂ ಪ್ರತಿ ವರ್ಷವೂ ಕೂಡ ಹೊಸ ಹೊಸ ಕಲೆಕ್ಷನ್, ಹೊಸ ಹೊಸ ಡಿಸೈನ್ಸ್ ಅಂತ ಬರ್ತಾ ಇರುತ್ತೆ. ಹಾಗಾಗಿ ನಮ್ಗೇನು ಅನಿಸುತ್ತೆ, ಈಗ ಪ್ರೆಸೆಂಟು ಏನಿರುತ್ತೆ ಅದನ್ನು ತೊಗೊಂಬಿಟ್ಟಿರ್ತೀವಿ. ಬಟ್ ನೆಕ್ಸ್ಟ್ ಏನಾದರೂ ಹೋದಾಗ ನೋಡಿದಾಗ ವಾವ್ ಎಷ್ಟು ಚೆನ್ನಾಗಿದೆ ಅಲ್ಲ ದೀಪ, ಈ ಥರದ್ದು ನಮ್ಮನೇಲಿ ಒಂದು ಇರಬೇಕಿತ್ತು ಅಂತ ಅನಿಸ್ತಿರುತ್ತೆ. ಹಂಗಾಗಿ ನನಗೇನಂತಂದರೆ ಈ ಬೆಳ್ಳಿದು ಒಂದು ಸ್ವಲ್ಪ ಚಿನ್ನದ್ದು ಒಡವೆಗಳು ತೊಗೋಬೇಕಂದ್ರೆ 100 ಸರಿ ಯೋಚನೆ ಮಾಡ್ತೀನಿ ನಾನು. ಈಗೇನೋ ತೊಗೊತೀವಿ, ಇನ್ನೊಂದು ವರ್ಷ 2 ವರ್ಷ ಆದಮೇಲೆ ಬೇರೆ ಡಿಸೈನ್ಸೇ ಬರುತ್ತೆ. ಆವಾಗ ಮತ್ತು ಇದು ಹಳೇದಾಯಿತು ಅಂತ ಇದನ್ನು ಹಾಕಿ ಬೇರೆ ತೊಗೊಳ್ಳೋದು ಒಂಥರ ಬೇಜಾರಾದಂಗೆ ಅನಿಸ್ಬಿಡುತ್ತೆ. ಈಗ ನೋಡಿ ಇದು ದೀಪ ಎಷ್ಟು ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಆ್ಯಕ್ಚುಲಿ ಹೇಳಬೇಕಂದ್ರೆ ಈ ಥರ ದೀಪ ನೋಡಿದ್ದು, ಅಂದರೆ ಸಿಂಗಲ್ ಬತ್ತಿ ಹಚ್ಚುವಂಥದ್ದು. ನಾನು ಇದೇ ಫಸ್ಟ್ ಟೈಮ್ ಈ ಥರ ನೋಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ನಂಗೆ ಅದು ಭಾಳ ಇಷ್ಟ ಆಯಿತು. ಅದನ್ನು ನಮ್ಮನೇಲಿ ಒಂದು ನಾರ್ಮಲ್ ರೌಂಡಾಗಿ ಬಂದು ಮಧ್ಯದಲ್ಲಿ ಬತ್ತಿ ಹಚ್ತೀವಿ ನೋಡಿ, ಆ ಥರದ್ದು ದೀಪ ಇದೆ. ಬಟ್ ನಮ್ಮನೆಯವರು ಅದನ್ನು ಬತ್ತಿ ಮುಂದೆ ಎತ್ತೋದು ಕಷ್ಟ ಅಂತ ಹೇಳಿ ಆ ದೀಪನ ನನಗೆ ಇಡೋದಕ್ಕೆ ಬಿಡಲ್ಲ. ಹಾಗಾಗಿ ಇವಾಗ ಅದೇ ಅಂದ್ಕೊಳ್ತಾ ಇದ್ದೆ, ಓಕೆ ಇದು ಒಂದು ಚಿಕ್ಕದಾಗಿ ಆಲ್ರೆಡಿ ತೋರಿಸಿದ್ನಲ್ಲ ಆ ದೀಪ ತೊಗೊಳ್ಳೋಣ ಅಂತ. ಬಟ್ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದ್ರಲ್ಲಿ ಒಂದು ಹೈಲೈಟ್ ಏನು ಅಂತಂದರೆ ಅದು ಜಸ್ಟ್ ಅರ್ಧ kg ಇತ್ತು ಇದೆಲ್ಲ, ಅಲ್ಲಿ ತೂಕ ಹಾಕಿಟ್ಟಿದ್ರಲ್ಲ ಆ ದೀಪ, ಅದ್ರ ಮೇಲ್ಗಡೆ ಪಿಕಾಕ್ ಡಿಸೈನ್ ತುಂಬ ಚೆನ್ನಾಗಿತ್ತು, ಅದು ನಂಗೆ ಭಾಳ ಇಷ್ಟ ಆಯಿತು. ಆನಂತರ ಇದೆಲ್ಲ ಅರಿಶಿನ ಕುಂಕುಮ ಬಟ್ಲುಗಳು. ನಾನು ಮೊದಲೆಲ್ಲ ಸ್ವಲ್ಪ ಡಿಸೈನ್ಸ್ ಇರೋದನ್ನು ಜಾಸ್ತಿ ಇಷ್ಟಪಡ್ತಾಯಿದ್ದೆ, ಹಾಗಾಗಿ ಜಾಸ್ತಿ ಡಿಸೈನ್ಸ್ ಇರೋವೇ ತೊಗೊಂಬಿಟ್ಟಿದ್ದೀನಿ. ಇವಾಗೇನು ಅನಿಸುತ್ತೆ, ಅದು ತೊಳಿಬೇಕಾದ್ರೆ ಮಾಡ್ಬೇಕಾದ್ರೆ ಹಿಂಸೆ ಅನಿಸುತ್ತೆ. ಬಟ್ ಆದರೂ ಬೆಳ್ಳಿಗಳಲ್ಲಿ ಈ ಥರ ಡಿಸೈನ್ಸ್ ಇರೋದೇ ಲುಕ್ಕು, ನನಗೇನೋ ಆ ಫೀಲ್ ಅಂತ ಅನಿಸುತ್ತೆ. ಒಂಥರ ಅದು ಬೆಳ್ಳಿ ಫೀಲ್ ಕೊಡುತ್ತೆ. ಪೂರ್ತಿ ಪ್ಲೈನ್ ಇರೋದು ನನಗೆ ಒಂಥರ ಸ್ಟೀಲ್ ಥರ ಫೀಲ್ ಕೊಡುತ್ತೆ. ಹಾಗಾಗಿ ನಾನು ಆದಷ್ಟು ಡಿಸೈನ್ಸ್ ಇರೋದೇ ನೋಡ್ತೀನಿ. ಅಮ್ಮ ಬೈತಾರೆ ಡಿಸೈನ್ಸ್ ತೊಗೋಬೇಡ ತೊಗೋಬೇಡ ಅಂತ.
ಹಾಗೆ ಈಗ ನೀವು ಇಲ್ಲಿ ನೋಡ್ಬೋದು, ಇದು ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರೆಲ್ಲ ಇನ್ನೂ ಮುಖವಾಡ ತೊಗೊಂಡಿಲ್ಲ ತೊಗೋಬೋದು, ಅಥವಾ ತೊಗೊಂಡಿರೋರು ಬಂದು ಈ ಥರ ಪಾಲಿಶು, ಗೋಲ್ಡ್ ಪಾಲಿಶು ಕೂಡ ಮಾಡಿಸ್ಕೋಬೋದು, ಅಥವಾ ಡಿಸೈನ್ಸು ಕೂಡ ಮಾಡಿಸ್ಕೋಬೋದು. ಇದಂತೂ ನನಗಂತೂ ಭಾಳ ಇಷ್ಟ ಆಯಿತು. ನಾನು ಅದೇ ಅಂದ್ಕೊಳ್ತಿದ್ದೆ, ಆಲ್ಮೋಸ್ಟು ನಾನು ಕಾಲು ಮತ್ತು ಕೈ ಎಲ್ಲ ಲಕ್ಷ್ಮಿಗೆ ಏನು ಫಿಕ್ಸ್ ಮಾಡ್ತೀನಿ ಅದೆಲ್ಲ ಈ ಥರ ಗೋಲ್ಡು ಕಲರ್ ಫಿನಿಶಿಂಗೇ ಇರೋದಲ್ವ. ಹಾಗಾಗಿ ಯಾಕೆ ನಾನು ಮುಖನೂ ಕೂಡ ಇದೇ ಥರ ಫಿನಿಶಿಂಗ್ ಮಾಡಿಸ್ಬಾರ್ದು, ಇದೇ ಥರ ಗೋಲ್ಡ್ ಫಿನಿಶಿಂಗ್ ಮಾಡಿಸ್ಬಿಡೋಣ, ಜೊತೆಗೆ ಏನಿದೆ ತುಟಿಗೆಲ್ಲ ಅವರು ಪೇಂಟ್ ಏನು ಮಾಡಿದ್ದಾರೆ ಅದೇ ಥರ ಸೇಮ್ ಡಿಟೋ ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೀನಿ. ಬಟ್ ಇನ್ನೂ ಡಿಸೈಡ್ ಆಗಿಲ್ಲ. ಯಾಕಂದರೆ ನಮ್ಮಮ್ಮ ಸುಮ್ಮನೆ ಎಷ್ಟು ಸರಿ ನೀನು ಈ ಕಲರ್ ಆ ಕಲರ್ ಅಂತ ಓಡಾಡ್ತೀಯ, ಮುಂದಿನ ವರ್ಷಕ್ಕೆ ಮತ್ತೆ ಇನ್ನೇನಾದರೂ ಬಂದಾಗ ಅಮ್ಮ ಇದು ಯಾಕೋ ಚೆನ್ನಾಗಿ ಕಾಣಿಸ್ತಿಲ್ಲ ಅಲ್ವಾ, ನೆಕ್ಸ್ಟ್ ಬೇರೆ ತೊಗೊಳ್ಳೋಣ ಅಂತ ಮತ್ತು ಆವಾಗೊಂದು ಇದು ಮಾಡ್ತೀಯ, ಸುಮ್ಮನೆ ಇರು, ಇವಾಗ ಏನಿದೆ ಅಷ್ಟೇ ಸಾಕು ಅಂತಿದ್ರು. ಬಟ್ ಈಗ ನನ್ನ ಹತ್ರ ಇರೋ ಮುಖವಾಡ ಬಂದು ಈಗ ಏನು ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಈ ಥರದ್ರಲ್ಲಿ ಇರೋ ಅಂಥದ್ದು. ಇದಕ್ಕೆ ನಾವು ಸ್ವಲ್ಪ ಸ್ಟೋನಲ್ಲೆಲ್ಲ ರೆಡಿ ಮಾಡ್ಕೊಂಡಿರೋದು. ಮೂರು ಥರ ವೆರೈಟಿ ಇಲ್ಲಿ ನಿಮಗೆ ಸಿಗುತ್ತೆ. ಅಂದರೆ ಪ್ಲೈನಲ್ಲೂ ತೊಗೋಬೋದು, ಇಲ್ಲ ಈ ಥರ ಫುಲ್ ಡಿಸೈನ್ ಮಾಡಿಸ್ಕೊಡಿ ಅಂತ ಅಂದರೂ ಕೂಡ ನೀವು ಡಿಸೈನ್ ಮಾಡಿಸ್ಕೋಬೋದು, ಇಲ್ಲ ಈ ಥರ ಗೋಲ್ಡ್ ಫಿನಿಶಿಂಗ್ ಬೇಕು ಅಂತಂದರೂ ಕೂಡ ಒಂದು ಫೇಸಿಗೆ ಪೇಂಟಿಂಗಲ್ಲಿ ಮಾಡಿಕೊಟ್ಟಿರೋದು ಅದು ಕೂಡ ಮಾಡ್ಕೋಬೋದು. ನೀವು ಸ್ಕ್ರೀನ್ಶಾಟ್ ತೊಗೊಂಡ್ರೆ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ, ಒಂದು ಲಕ್ಷ್ಮೀ ಮುಖವಾಡನ ಯಾವ ರೀತಿಯಾಗಿ ನೀವು ಡೆಕೋರೇಟ್ ಮಾಡಬಹುದು ಅಂತ. ಹಾಗಾಗಿ ಅದನ್ನು ನಾನು ಶೇರ್ ಮಾಡಿದ್ದು. ಆನಂತರ ದೇವರುಗಳಿಗೆ ಪಾದ ಮತ್ತು ಹಸ್ತ ಅದು ಕೂಡ ಇತ್ತು. ಯಾರಾದರೂ ಬೆಳ್ಳಿ ತೊಗೊಳ್ಳೋವಂಥದ್ದಿದ್ದರೆ ಅವರು ಕೂಡ ನೀವು ನೋಡ್ಬೋದು ಇಲ್ಲಿ. ಇದು ಲಾರ್ಜ್ ಸೈಜ್, ಅಂದರೆ ಮಿನಿಮಮ್ ಅಂತ ಹೇಳಿ ಇರುತ್ತೆ ತುಂಬ, ಅಂದರೆ ಮಧ್ಯ ಇದರಲ್ಲೂ ಕೂಡ ಒಂದು ಸ್ಮಾಲ್, ಮೀಡಿಯಮ್, ಲಾರ್ಜ್ ಅನ್ನೋ ಥರ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದು ಅರ್ಧ ಕೆಜಿಲಿ ಲಾರ್ಜ್ ಸೈಜು ಮಾಡಿ ಕೊಟ್ಟಿರೋವಂಥದ್ದು. ನೀವೆಲ್ಲ ನನ್ನ ಹತ್ರ ಇರೋ ಲಕ್ಷ್ಮೀದು ಹ್ಯಾಂಡ್ಸು ಲೆಗ್ದು ಎಲ್ಲ ಯಾವ ಸೈಜು ಹೇಳಿ ಮೇಡಮ್, ಯಾವ ಸೈಜು ಅಂತ ಹೇಳಿ ಅಂತೀರ. ಅಲ್ಲಿ ಹೋದಾಗ ನೀವು ಲಾರ್ಜ್ ಸೈಜು ತೋರಿಸಿ ಅಂತ ಹೇಳಿ, ಲಾಸ್ಟ್ ಸೈಜ್ ಹಸ್ತಪಾದ ತೋರಿಸಿ ಅಂತ ಹೇಳಿದರೆ ಅವ್ರು ಕೊಡ್ತಾರೆ. ಆ ಥರದ್ದು ತೊಗೊಂಬಂದಿರೋ ಅಂಥದ್ದು. ಹಾಗೆ ಇದು ಬಂದು ಮಾರ್ಬಲ್ ಏನಿದೆ ಆ ಒಂದು ಮಾರ್ಬಲ್ಲಿಗೆ ಸಿಲ್ವರ್ ಮತ್ತು ಗೋಲ್ಡ್ದು ಫಿನಿಶಿಂಗ್ ಕೊಟ್ಟಿರುವಂಥದ್ದು, ಸಿಲ್ವರ್ ಮತ್ತು ಗೋಲ್ಡ್ ಪಾಲಿಷ್ ಮಾಡಿರೋವಂಥದ್ದು. ಈಗಂತೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲರೂ ಲಕ್ಷ್ಮಿ ಪಕ್ಕ ಇಡ್ತಾರೆ. ಬಟ್ ನಾನು ಇನ್ನೂ ತೊಗೊಂಡಿಲ್ಲ ಆನೆದು, ಯಾಕೋ ಅದಿನ್ನೂ ಮನಸ್ಸಿಗೆ ಬಂದಿಲ್ಲ. ನನಗೆ ಮಾರ್ಬಲೆಲ್ಲ ತೊಗೊಂಡಿಡೋಕ್ಕೆ ಅಂದರೆ ಸ್ವಲ್ಪ ಭಯ, ಯಾಕಂದರೆ ಕೈ ಜಾರಿ ಬಿತ್ತಂದರೆ ಒಡೆದು ಗಿಡ್ದು ಹೋಗ್ಬಿಟ್ರೆ ಅನ್ನೋ ಒಂದು ಭಯಕ್ಕೆ ತೊಗೋತಾ ಇಲ್ಲ ಅಷ್ಟೇ. ಇದು ಮಾರ್ಬಲಲ್ಲಿ ಫಿನಿಶಿಂಗ್ ಕೊಟ್ಟಿರೋದು ತುಂಬ ಚೆನ್ನಾಗಿದೆ. 5300 6000 ಎಷ್ಟೋ ಹೇಳಿದರು ಅದು. ಆನಂತರ ಇವರು ಇಲ್ಲಿ ನಿಮಗೆ ಸಿಲ್ವರಲ್ಲಿ ಫೋಟೋಸ್ ಆಗ್ಬೋದು, ಅಥವಾ ಗೋಲ್ಡಲ್ಲಿ ಸಿಲ್ವರ್ ವಿತ್ ಗೋಲ್ಡ್ ಪಾಲಿಷಲ್ಲಿ ಫೋಟೋಸ್, ದೇವ್ರ ಫೋಟೋಸ್ಗಳು ಮಾಡಿಕೊಡುವಂಥದ್ದು ಎಲ್ಲ ಥರದ್ದು ಅವೈಲೇಬಲ್ ಇದೆ ಫ್ರೆಂಡ್ಸ್. ಇದು ನಾನು ಅದೇ ಹೇಳಿದ್ನಲ್ಲ, ಪರ್ಸ್ನಲಿ ನಮ್ಮಮ್ಮ ನಾವು ಇಬ್ಬರು ಏನೇ ತೊಗೊಳ್ಳೋದಾದರೂ ಇಲ್ಲೇ ಬರುವಂಥದ್ದು. ಯಜಮಾನ್ರ ಕಡೆ ಆದರೆ ಅವರು ನಮ್ಮ ಮನೆಯವ್ರದ್ದು ಫ್ರೆಂಡ್ ಒಂದು ಶಾಪ್ ಇದೆ, ಅಲ್ಲಿ ಹೋಗ್ತೀವಿ. ಬಟ್ ಆಲ್ಮೋಸ್ಟ್ ಇಲ್ಲೇ. ಈಗ ನಾನು ಇಷ್ಟೆಲ್ಲ ವೀಡಿಯೋ ಮಾಡೋಷ್ಟರಲ್ಲಿ ಅಪ್ಪ ಅಮ್ಮ ಇಬ್ಬರು ಅಕ್ಕ ಮೂರು ಜನ ಎಲ್ಲ ಸೇರಿ ಓಲೆನ ಡಿಸೈಡ್ ಮಾಡಿದರು. ಅಂದರೆ ಓಲೆ ಸೆಲೆಕ್ಟ್ ಮಾಡಿದ್ದು ನಾನೇ, ಅದೇ ಇರಲಿ, ಅದಕ್ಕಿಂತ ಇನ್ನು 1 ಗ್ರಾಮ್ ಜಾಸ್ತಿ ಇದ್ದರೂ ನಾನು ತೊಗೊಳ್ಳಲ್ಲ ಅಂತ ಹೇಳಿ ಫೈನಲಿ ಆ ಓಲೆನ ನಾನು ಸೆಲೆಕ್ಟ್ ಮಾಡಿದೆ. ಅದರದ್ದೆಲ್ಲ ರೇಟು ಜೊತೆಗೆ ವೇಸ್ಟೇಜು, ಮೇಕಿಂಗ್ ಚಾರ್ಜ್ ಇದೆಲ್ಲ ಇರುತ್ತಲ್ಲ, ಅದೆಲ್ಲ ಅವ್ರು ಲೆಕ್ಕ ಹಾಕ್ಕೊಬೇಕಾದ್ರೆ ನಾನು ಇದೊಂದು ಕ್ಲಿಪ್ಪಿಂಗ್ಸ್ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ವೀಡಿಯೋ ಮಾಡಿದ್ದಂಥದ್ದು. ಇದಂತೂ ಕಳಶ ನಂಗೆ ಭಾಳ ಇಷ್ಟ ಆಯಿತು. ಯಾಕಂದರೆ ಮದುವೆ ಮನೇಲೆಲ್ಲ ಹೊಂಬಾಳೆ ಸಿಕ್ಸೋದಕ್ಕೆ ಕಳಶ ಎಲ್ಲ ಇಟ್ಕೊತೀವಲ್ಲ, ಆ ಒಂದು ಕಳಶ ಸಿಕ್ಸೋಕ್ಕೆ ಈ ಥರದ್ದು ಹೊಂಬಾಳೆ, ಅಂದರೆ ಹೊಂಬಾಳೆ ಸಿಕ್ಸೋದಕ್ಕೆ ಈ ಥರದ್ದೊಂದು ಕಳಶ ತೊಗೋಬೇಕು ಅನ್ನೋ ಪ್ಲ್ಯಾನಿಂಗ್ ಇದೆ ನನಗೆ. ನೋಡೋಣ ಯಾವಾಗ ತೊಗೋತೀನಿ ಅಂತ.
ಅದಕ್ಕೆ ನೀವು ವಸಂತ ಹೋದ್ರೆ ಸುಸ್ತಾಗೋಯ್ತಾಳೆ ಒಂದ್ಸರಿ.
ಶಾಪ್ ಕ್ಲೋಸ್.
ಯಾರು?
ನೀನೇ ಹೋದ್ರೆ ಹಿಂಗೆ.
ಬೆಳಗ್ಗೆ 1 ಗಂಟೆಲಿ ಬಂದಿದ್ ಮಾರ್ಕೆಟ್ಗೆ, 8 ಗಂಟೆಗೆ ಮನೆ ಕರ್ಕೊ ಬಂದಳು.
ಬಾಪ ತೆಗಿಯೋ ನಮಗೆ ಸುಮ್ಮನೆ.
ಬತ್ತಾಯಿ ಬತ್ತಾಯಿ.
ಹೋಗಪ್ಪ. ನಮ್ದು ಶಾಪ್ ಎಲ್ಲ ಪಾಪ ಎಷ್ಟ್ ಚೆನ್ನಾಗಿ ಮಾತಾಡಿ ಎಲ್ಲ ಮಾಡಿ ನಮ್ಮನ್ನ ಕಳ್ಸ್ಕೊಡ್ತವ್ರೆ.
ಹುಡುಗರು ನೋಡಿ ಕಾಯ್ತಾವನ ಅಲ್ಲಿ ಬಾಕಿ ಅವನು ಒದ್ದಾಡ್ತಾವನೆ
ಕಳ್ಸ್ಕೊಡಕ್ ಬಾಗ್ಲುವರೆಗೂ ಬಂದವ್ರೆ.
ಅಲ್ಲ.
ಸರಿ, ನಮ್ಮ ಫುಲ್ಲು ಬೈಗುಳ ಬೈಸ್ಕೊಳ್ಳೋದೇ ಆಗೋಗ್ಬಿಡುತ್ತೆ ನಾವಂತೂ. ಬಾಯ್ ಮಾ. ಎಲ್ಲಾರ್ಗೂ ಗೊತ್ತು ಜನಕ್ಕೆ, ನಾನು ಇಲ್ಲಿ ಬಂದ್ರೆ ಸಾಕು ಅವರೇ ಹೇಳ್ತಾರೆ ಎಲ್ಲಿ ಅಂತ, ಹೇಳೋದೇ ಬೇಡ ನಾವು. Bye bye bye, thank you, bye.
ನಾಳೆ ಹೊಂಟೋಗ್ಬಿಡ್ತೀರಾ?